ಪಟ್ಟೆ ಫಸ್ಟು ಫಸ್ಟ್ ಲೈಫಲ್ಲಿ ಇಷ್ಟಪಟ್ಟಿದ್ದು ಇವಳನ್ನೇ ನಾನು.
ಹ್ಮ್. ಹ್ಮ್.
ಆಮೇಲೆ ಸರಿ ಅಂತ ಫ್ರೆಂಡ್, ಆಮೇಲೆ ಅವಳು ಫಸ್ಟ್ ಆಗಿ ನಾನು ಒಪ್ಕೊಂಡಿಲ್ಲ ಬ್ರೋ, ಫ್ರೆಂಡ್ ಆಗಿರೋಣ ಅಂತ ಹೇಳಿದ್ಲು.
ಹ್ಮ್.
ಸರಿ ಅಂತ ಹೇಳ್ಬಿಟ್ಟು ನಾನು ಇಷ್ಟಪಟ್ಟೆ. ಇವಾಗ ಹುಡುಗರ ಮೈಂಡೇ ಒಂಥರ ಬ್ರೋ, ಇವಳು ಅಂದ್ರೆ ಇನ್ನೊಬ್ಳು ಅನ್ಕೊಂತಾರೆ ಎಷ್ಟೋ ಜನ.
ಹ್ಮ್. ಹ್ಮ್.
ನಾನು ಆತರ ನನ್ ಜೊತೆ ಇವಳು ಜಾಸ್ತಿ ಕ್ಲೋಸ್ ಅಲ್ಲ, ಜಾಸ್ತಿ ಕ್ಲೋಸ್ ಅಂದ್ರೆ ಫ್ರೆಂಡ್ಲಿ ಲವರ್ ಆಗಿ ಏನಿಲ್ಲ.
ಹ್ಮ್.
ಅವಳನ್ನ ಫಸ್ಟ್ ಫಸ್ಟ್ ಇಷ್ಟಪಡ, ಅವಳ ಕೈನ್ ಕೂಡ ಟಚ್ ಮಾಡಕ್ ಬರ್ತಾ ಇದ್ದಿಲ್ಲ ಬ್ರೋ. ಅವಳನ್ನ ಟಚ್ ಮಾಡಕ್ಕೆ ಬಿಡ್ತಾ ಇದ್ದಿಲ್ಲ.
ಹ್ಮ್ ಹ್ಮ್.
ಮೀಟ್ ಮಾಡ್ತಾ ಇದ್ರಿ, ಏನೋ ಫೋನ್ ಕಾಂಟ್ಯಾಕ್ಟ್ ಅಲ್ಲ ಹಂಗೆ ಇದ್ವಿ.
ಹ್ಮ್. ಹ್ಮ್.
ನನ್ಗೆ ಇನ್ನೊಬ್ಳು ಪ್ರಪೋಸ್ ಮಾಡಿದ್ಲು.
ಹ್ಮ್.
ಅವಳ ಜೊತೆ ಸ್ವಲ್ಪ ಕ್ಲೋಸ್ ಆಗದೆ ಇವಳಿಗೆ ಆಗಿಲ್ಲ ಅದನ್ನ ತಡ್ಕೊಳಕ್ಕೆ.
ಹ್ಮ್.
ನಾನು ನಾನು ಅವಳ ಹತ್ರ ಹೇಳ್ತಾನೆ ಇದ್ದೆ, ನಾನು ನಿನ್ನ ಇಷ್ಟ ಪಡ್ತಾ ಇದೀನಿ, ನೀನ್ ಇಷ್ಟ ಪಡ್ತೀನಿ, ನಿನ್ನೆ ನಾನು ಮದುವೆ ಮಾಡ್ಕೊಂತೀನಿ ಅಂತ ಎಲ್ಲ ಹೇಳ್ತಾ ಇದ್ದೆ.
ಹ್ಮ್.
ಇವಳ ಹತ್ರ ನಾನ್ ಸ್ವಲ್ಪ ಸ್ವಲ್ಪ ಬೆಸ್ಟ್ ಆಗಿ ಸ್ವಲ್ಪ ಕ್ಲೋಸ್ ಆಗಿದ ತಕ್ಷಣ ಇವಳಿಗೆ ಆಗಿಲ್ಲ ಅದು.
ಹ್ಮ್.
ಏನಕ್ಕೆ ಇವಾಗ ನನ್ನ ತಾನೇ ಇಷ್ಟಪಡ್ತೀನಿ ಮದುವೆ ಮಾಡ್ಕೊಂತೀನಿ ಅಂದ್ರೆ ಅವಳ ಜೊತೆ ಏನ್ ಕ್ಲೋಸ್ ಆಗಿದ್ಯಾ ನೀನು, ಹಂಗ ಹಿಂಗ್ ಅಂತ ಬಂದ್ಬಿಡ್ತು.
ಹ್ಮ್. ಹ್ಮ್.
ಸರಿ, ಆಮೇಲೆ ಅವಳ ಜೊತೆ ನಾ ಮಾತಾಡ್ ಬಿಟ್ಬಿಟ್ಟೆ ಬ್ರೋ.
ಹ್ಮ್.
ಬೇಡ ಅವಳ ಸಂಬಂಧ ಬೇಡ ನನ್ಕ, ಏನಿದ್ರು ತಪ್ಪೇ, ಇನ್ನೊಂದ್ ಒಂದ್ ಹುಡುಗಿ ಇಷ್ಟಪಟ್ಟು ಇನ್ನೊಂದ್ ಹುಡುಗಿ ಇಷ್ಟಪಡೋ ತಪ್ಪು ಅಂದ್ಬಿಟ್ಟು ನಾನು ಅವಳನ್ನೂ ಬಿಟ್ಬಿಟ್ಟೆ.
ಹ್ಮ್.
ಬೇಡ ಬಿಡು, ನನ್ಗೆ ಇವಳೇ ಇಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್. ಓಕೆ.
ಹಂಗೆಲ್ಲ ಇದ್ದು ಇವಾಗ ಅವಳಿಗೆ ಅವಳು ನನ್ನ ಮದುವೆ ಮಾಡ್ಕೊಂತೀನಿ ಎಲ್ಲ ಹೇಳಿದ್ಲು ಬ್ರೋ. ನನ್ನ ಫ್ರೆಂಡ್ ಒಬ್ಳಿದ್ಲು.
ಹ್ಮ್.
ಅವಳು ಅವ್ರ ಅವ್ರ ಅಪ್ಪ ಅವ್ರ ಅಮ್ಮನೆಲ್ಲ ಒಪ್ಸ್ಬಿಟ್ಟಿದ್ಲು, ಇಡೀ ಅವ್ರ ಫ್ಯಾಮಿಲಿಗೆಲ್ಲ ಗೊತ್ತಿತ್ತು ನನ್ನ ಇಷ್ಟ ಪಡ್ತಾ ಇದೀನಿ ಅಂತ ಹೇಳ್ಬಿಟ್ಟು ಅವಳು.
ಹ್ಮ್.
ಅವಳನ್ನೇ ಇಷ್ಟ ಪಡ್ತಾ ಇದ್ರು. ನಮ್ಮ ಮನೆಗೆಲ್ಲ ಬಂದಿದ್ದಲ್ಲ ಅವಳು, ನನ್ ನಾನು ಕರ್ಕೊಂಡ್ ಬಂದಿದ್ದೀನಿ, ನಮ್ಮ ನಮ್ಮಮ್ಮ ನಮ್ಮ ಅಕ್ಕ ಎಲ್ಲ ಮಾತಾಡಿದ್ರು ಅವಳ ಹತ್ರ, ಎಲ್ಲ ತರನು ಗೊತ್ತಿತ್ತು.
ಹ್ಮ್.
ಬಟ್ ಇಷ್ಟ ಪಡ್ತಾ ಇದ್ರೆ ಅಂತ ಗೊತ್ತಿದ್ದಿಲ್ಲ. ಬಟ್ ಫ್ರೆಂಡ್ಲಿ ಆಗಿದ್ದೀರಿ. ಬಟ್ ಆ ಹುಡುಗಿಯವ್ರ ಮನೇಲಿ ಅವ್ರ ಅಪ್ಪ ಅವರಮ್ಮ ಎಲ್ಲರಿಗೂ ಗೊತ್ತಿತ್ತು ನಾನು ಇಷ್ಟ ಪಡ್ತಾ ಇದ್ದಾಳೆ, ನನ್ನೇ ಮದುವೆ ಮಾಡ್ಕೊಬೇಕಂತ ಅವ್ರ ಅಪ್ಪ ಅವರಮ್ಮ ಅವ್ರ ಅಮ್ಮ ಹತ್ರ ಡೈರೆಕ್ಟ್ ಆಗಿ ಮಾತಾಡಿದ್ಲು ಅವಳು.
ಹ್ಮ್. ಓಕೆ.
ನನಗೆ ಕಾಲ್ ಮಾಡ್ಬಿಟ್ಟೆ ಮಾತಾಡಿದ್ಲು.
ಹ್ಮ್.
ನೋಡಿ ಯಶು, ಅಮ್ಮ ಅಪ್ಪ ಪಕ್ಕದಲ್ಲೇ ಇದಾರೆ, ನಾನ್ ನಿನ್ನ ಮದುವೆ ಮಾಡ್ಕೊಬೇಕಂದ್ರೆ ಅಪ್ಪ ಅಮ್ಮ ಹತ್ರ ಹೇಳ್ತೀನಿ, ಏನ್ ಹೇಳ್ತಾರೆ ನೋಡೋಣ.
ಹ್ಮ್.
ಅವ್ರು ಹೇಳ್ದಾಗ ನೀನ್ ಇಷ್ಟ ನಿನ್ ನಿನ್ಗೆ ಅನ್ಸ್ದಂಗೆ ಅವನೇನೋ ಒಳ್ಳೆಯವನಾಗಿ ನಿಂಗೆ ಅನ್ಸಿದ್ರೆ ನೀನ್ ಅವನ ಮದುವೆ ಮಾಡ್ಕೊಳ ಓಕೆ ಅಂತೀರಿ ಅಂತೆಲ್ಲ ಹೇಳಿದ್ಲು.
ಹ್ಮ್. ಹ್ಮ್.
ನಾನು ಇವಳ ಮಾತೆಲ್ಲ ಕೇಳಿ ನನ್ ಇವಳು ನನ್ಗೆ ನನ್ನ ಇವಳನ್ನ ಬಿಟ್ಟಿರಕ್ ಆಗಿಲ್ಲ ಬ್ರೋ ನನ್ನ ಕೈಲಿ.
ಹ್ಮ್.
ಇವಳನ್ನ ಇವಳೇ ಬಿಟ್ಟು ನನ್ನ ಲೈಫಲ್ಲಿ ಅನ್ಕೊಂಡು ನಾನು ಅವಾಗ ಅವಳನ್ನ ಇಲ್ಲ ಅನ್ಬಿಟ್ಟೆ. ಇಲ್ಲ, ನಾನು ನಿನ್ನ ಮದುವೆ ಮಾಡ್ಕೊಳಲ್ಲ, ಜಸ್ಟ್ ಜಾಸ್ತಿ ಕ್ಲೋಸ್ ಫ್ರೆಂಡ್ ಅಷ್ಟೇ ಅನ್ಕೋ ಅಂತ ಹೇಳ್ಬಿಟ್ಟೆ.
ಹ್ಮ್.
ಅವಳು ಆಮೇಲೆ ನನ್ನಿಂದ ಅವಳು ನನ್ನಿಂದ ಸೂಸೈಡ್ ಎಲ್ಲ ಮಾಡ್ಕೊಂಡು ಅಟೆಂಡ್ ಮಾಡಿದ್ಲು ಬ್ರೋ ಅವ್ರಿಗೆ.
ಹ್ಮ್.
ಆಮೇಲೆ ನಾನೆಲ್ಲ ಹೋಗಿ ಆಗಿದಾಯ್ತು, ಫ್ರೆಂಡ್ಲಿ ಆಗಿದ್ಯ ಅಷ್ಟೇ, ಲವ್ ನೈನ್ ನಾನು ಒಂದ್ಸರಿ ಕೂಡ ಲವ್ ಅಂತ ಹೇಳಿಲ್ಲ ತಾನೆ, ನೀನಾಗ ನೀನೇ ಮೂವ್ ಆಗ್ಬಿಟ್ರೆ ಹೆಂಗಿ ಅಂತೇಳಿ ನಾನು ಅವಳಿಗೆ ಏನೋ ಕಾಂಪ್ರಮೈಸ್ ಮಾಡಿ ಮಾತಾಡಿ ತಿರ್ಗಾ ಆಮೇಲೆ ರೀಸೆಂಟಾಗಿ ಮೊನ್ನೆ ಮದುವೆ ಆಯ್ತು ಬ್ರೋ.
ಹ್ಮ್. ಹ್ಮ್. ಹ್ಮ್.
ಫೆಬ್ರವರಿ ಫೋರ್ಟೀನ್ದೇ ಬ್ರೋ ಹುಡುಗಿದ್ ಮದುವೆ ಆಗಿತ್ತು, ಲವರ್ಸ್ ಡೇ ದಿನನೇ ಮದುವೆ ಆಯ್ತು.
ಹ್ಮ್. ಹ್ಮ್.
ಹ್ಮ್. ಇದೇ ವಿಚಾರದಲ್ಲಿ ನಾನು ಅವಳು ಮಾತಾಡೋದೇ ಬಿಟ್ಬಿಟ್ಟಿದ್ರು ಬ್ರೋ.
ಹ್ಮ್.
ಆಗೋಯ್ತು ಹತ್ತತ್ರ ಒಂದು ತ್ರೀ ಫೋರ್ ಇಯರ್ಸ್ ಆಗೋಯ್ತು ಮಾತಾಡಿ, ಬೇಡ ಅಂತ ಬಿಟ್ಬಿಟ್ಟಿದೆ, ಮಾತಾಡೋದೇ ಬೇಡ, ನನ್ಗೆ ಇವಳು ಬೇಕಂತ ಹೇಳ್ಬಿಟ್ಟು ಅವಳನ್ನ ಕೂಡ ನಾನು ದೂರ ಮಾಡ್ಕೊಂಡ್ಬಿಟ್ಟೆ.
ಹ್ಮ್. ಹ್ಮ್.
ಹ್ಮ್.
ನಾವೇ ಹುಡುಗರೆಲ್ಲ ಮಾಡೋದು ಇದೆ ತಪ್ಪು, ಯಾಕಂದ್ರೆ
ಅವಳು ನಾಳೆ ಮದುವೆ ಅಂತ ಹೇಳ್ರೆ ಇವತ್ತು ನನ್ನ ಕಾಲ್ ಮಾಡಿ ಕೇಳಿದ್ರು ಬ್ರೋ.
ಹ್ಮ್.
ಒಂದು ಮಾತೆ ಅಂತ ಹೇಳು, ಎಂಗೇಜ್ಮೆಂಟ್ ಅಲ್ಲಿ ಆಗಿದ್ ಬ್ರೋ ಬೇರೆ ಹುಡುಗನ ಜೊತೆಲಿ.
ಹ್ಮ್.
ಎಂಗೇಜ್ಮೆಂಟ್ ಅಲ್ಲಿ ಆಗಿದ್ರು ನೀನ್ ಹ್ಞೂ ಅಂತ ಒಂದು ಮಾತಿಲ್ಲ, ನಾನು ಮದುವೆ ಮಾಡ್ಕೊಂಡ್ರೆ ಒಂದು ಮಾತಂದ್ರೆ ನಾನು ನಮ್ಮ ಅಪ್ಪ ನಮ್ಮ ಅಮ್ಮನೆಲ್ಲ ಒಪ್ಸಿ ನಂಗೆ ಎಂಗೇಜ್ಮೆಂಟ್ ಬೇಡ, ನಾನು ನಿನ್ನೆ ಮದುವೆ ಮಾಡ್ಕೊಂತೀನಿ ಬೇಕಂದ್ರೆ.
ಹ್ಮ್.
ನಾನು ಏಯ್ ಸುಮ್ನೆ ಫೋನ್ ಕಟ್ ಮಾಡ್ಬಿಡು ಅಂತ ಹೇಳ್ಬಿಟ್ಟೆ ಬ್ರೋ ನಾನು ಅವಳನ್ನ.
ಹ್ಮ್. ಹ್ಮ್. ಹ್ಮ್.
ಹ್ಮ್.
ನನ್ಗೆ ಅವಳೇ ಬೇಕು, ನೀನ್ ಬೇಡ ನನ್ಗೆ.
ಹ್ಮ್.
ನಾನು ಅವ್ರ ಫ್ಯಾಮಿಲಿ ಅವ್ರ ಜೊತೆ ಎಲ್ಲರ ಜೊತೆ, ಅವ್ರಿಗೆ ಅವ್ರ ಫ್ಯಾಮಿಲಿ ಎಲ್ಲರ ಜೊತೆ ಮಾತಾಡಿದೀನಿ ಬ್ರೋ. ಅವ್ರ ಅಕ್ಕ ನಂಗೆ ಜಾಸ್ತಿ ಕ್ಲೋಸ್ ಆಗಿದ್ಲು.
ಓಕೆ.
ಹ್ಮ್ ಅಂತವಳನ್ನ ನಾನು ಬಿಟ್ಬಿಟ್ಟೆ. ಬ- ಯಾಕಂದ್ರೆ ನನ್ಗೆ ಇವಳು ಬೇಕು ಅಂತ ನಾನು ಇವಳನ್ನ ಬಿಟ್ಬಿಟ್ಟೆ ಬ್ರೋ.
ಅದೇ ಹೇಳ್ತಾ ಇಲ್ವಾ, ಹುಡುಗರು ಮಾಡೋ ತಪ್ಪಿಲ್ಲೇನೆ. ನಮ್ಮನ್ ಪ್ರೀತಿ ಮಾಡೋರ್ನ ನಾವು ಪ್ರೀತಿ ಮಾಡಲ್ಲ, ನಾವು ಪ್ರೀತಿ ಮಾಡೋ ಹುಡುಗರ್ನ ಹಿಂದೆ ಹೋಗ್ತೀವಿ, ಹುಡುಗಿರು ತಲೆ ಮೇಲೆ ಕುತ್ಕೊಂತಾರೆ.
ಹ್ಮ್. ಹೌದ್ ಬ್ರೋ. ಹ್ಮ್.
ಇವಾಗ ಸಫರ್ ಪಡ್ತಿರೋದು ಯಾರು?
ನಾನೇ ಬ್ರೋ.
I C ಅಲ್ಲಿ ಇದ್ದಿದ್ ಯಾರು?
ನಾನ್ ಬ್ರೋ.
ಸೂಸೈಡ್ ಮಾಡ್ಕೊಂಡಿದ್ ಯಾರು?
ಎಲ್ಲಾ ನಾನೇ ಬ್ರೋ ಮಾಡ್ಕೊಂಡಿದ್ದು.
ಆ, ಮತ್ತೆ ಹುಡುಗಿರೆಲ್ಲ ಚೆನ್ನಾಗೇ ಇರ್ತಾರೆ ಬ್ರದರ್.
ಹ್ಮ್.
ನಮ್ ಲೈಫ್ ನ ನಾವು ಕ್ಯಾರಿ ಆನ್ ಮಾಡ್ಬೇಕು. ಇವಾಗ ಲಾಸ್ಟ್ ಅಲ್ಲಿ ಒಂದ್ ಹೇಳ್ತೀನಿ, ನಿಮ್ ನನ್ಗೆ ಇವಾಗ ನೀವು ಕೇಸ್ ಹಿಸ್ಟ್ರಿ ಇಷ್ಟೆಲ್ಲ ತಿಳ್ಕೊಂಡಿರೋ ಪ್ರಕಾರ ನಾನು ಹೇಳೋದೊಂದೇ, ಆ ಹುಡುಗಿನ ಬಿಟ್ಟು ಲೈಫ್ ಒಳ್ಳೆ ಲೈಫ್ ನ ಲೀಡ್ ಮಾಡಿ.
ಹ್ಮ್. ಹ್ಮ್.
ನಿಮ್ಗೆ ಅಂತ ಒಂದ್ ಹುಡುಗಿ ಇದ್ದೇ ಇರ್ತಾಳೆ, ಯಾಕಂದ್ರೆ ಈಗಾಗ್ಲೇ ಮದ್ವೆ ಆಗ್ಬಿಟ್ಟಿದೆ.
ಹ್ಮ್. ಬ್ರೋ ರೀಸೆಂಟ್ ಆಗಿ ಬ್ರೋ, ಲವರ್ಸ್ ಡೇ ಆಗಿ ಒಂದು ಫೋರ್ ಫೈವ್ ಡೇಸ್ ಆದ್ಮೇಲೆ ನನ್ಗೆ ನನ್ನ ಫ್ರೆಂಡ್ ಜಾಸ್ತಿ ನನ್ ನನ್ನ ಸ್ಕೂಲ್ ಫ್ರೆಂಡ್ ಬ್ರೋ ಅವಳು.
ಹ್ಮ್.
ಬಟ್ ಅವಳಿಗೆ ಯಾವಾಗ್ಲಿಂದ ನನ್ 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 ಮೇಲೆ ಲವ್ ಇತ್ತು ನನ್ಗೆ ಗೊತ್ತಿಲ್ಲ.
ಹ್ಮ್.
ನನ್ಗಂತ ಫೀಲ್ ಇದ್ದಿಲ್ಲ ಬ್ರೋ ಅವಳ ಮೇಲೆ.
ಹ್ಮ್.
ಚೈಲ್ಡ್ ಫ್ರೆಂಡ್ ಬ್ರೋ, ನಾನು ಅವ್ರ ಮನೇಲಿ ಎಲ್ಲ ಗೊತ್ತ ನನ್ನ ಜೊತೆ ಮಾತಾಡ್ತಾಳೆ ಅಂತ.
ಹ್ಮ್.
ಅವರ್ ಗಟ್ಲೆ ನಾನು ನಮ್ಮ ಹುಡುಗಿಗಣ ಅವಳ ಹತ್ರ ಜಾಸ್ತಿ ಮಾತಾಡ್ತೀನಿ ಬ್ರೋ.
ಹ್ಮ್.
ಅಷ್ಟು ಕ್ಲೋಸ್ ಆಗಿ ಮಾತಾಡ್ತೀನಿ. ಬಟ್ ಇದ್ದಕ್ಕಿದ್ದಂಗೆ ಲವರ್ಸ್ ಡೇ ಆಗಿ ಒಂದು ಫೈವ್ ಡೇಸ್ಗೆ ನನ್ಗೆ ಪ್ರಪೋಸ್ ಮಾಡ್ಬಿಟ್ಲು ಬ್ರೋ ಇದ್ದಕ್ಕಿದ್ದಂಗೆ ಹುಡುಗಿ.
ಹ್ಮ್.
ಮೀಟ್ ಮಾಡು ಅಂದ್ಲು. ಏನಕ್ಕೆ ಅಂದ್ರೆ ನಿನ್ನ ಹತ್ರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು. ಇಲ್ಲ, ನಾನು ಬ್ಯಾಂಗ್ಳೂರಲ್ಲಿ ಇದ್ದೀನಿ ಕೆಲಸದಲ್ಲಿ, ನಾನು ಬರೋಕ್ಕಾಗಲ್ಲ.
ಹ್ಮ್.
ಸರಿ, ಫ್ರೀ ಆದ್ಮೇಲೆ ನಾನು ಕಾಲ್ ಮಾಡಿ ನಿನ್ನ ಹತ್ರ ಪರ್ಸನಲ್ ಮಾತಾಡ್ತಾ ಮಾತಾಡ್ತಾ ನನಗೆ ನಿನ್ ಮೇಲೆ ಜಾಸ್ತಿ ಕ್ರಶ್ ಆಗಿದೆ, ನಾನು ಇಷ್ಟಪಡ್ತೀನಿ ನೀವು ಅಂತ. ಬಟ್ ಅವ್ರ ಕ್ಯಾಸ್ಟಿಸಮ್ ಜಾಸ್ತಿ ಬ್ರೋ.
ಹ್ಮ್.
ಅವ್ರ ಗೋಡಸು, ನಾವ್ ಎಸ್ ಸಿ.
ಹ್ಮ್.
ಬಟ್ ಅವ್ರ ಮನೇಲಿ ಅವ್ರ ಅಪ್ಪ ಅವ್ರ ಅಮ್ಮಗೆಲ್ಲ ನಾನು ತುಂಬಾ ಪರಿಚಯ ಇದ್ದೀನಿ.
ಹ್ಮ್.
ನೀನ್ ನೀನ್ ಓಕೆ ಅಂದ್ರೆ ನಮ್ಮ ಮನೇಲಿ ನಾನು ಒಪ್ಸಿ ನಿನ್ನ ಮದುವೆ ಮಾಡ್ಕೊಂತೀನಿ ಅಂತ ಅವಳು ನನ್ನ ಕೇಳಿದ್ಲು ಬ್ರೋ.
ಹ್ಮ್.
ಏ ಏನ್ ನೀನ್ ನನ್ ಬೆಸ್ಟ್ ಇಲ್ಲ ಅಷ್ಟೇ, ನನ್ನ ಫ್ರೆಂಡೇ ಆಗಿದ್ದೋಗಿದ್ದೀನಿ ನಿನ್ ಜೊತೆಲಿ ಅಷ್ಟೇ, ಬೇರೆ ಫೀಲಿಂಗ್ಸ್ ಇಲ್ಲ ನಿನ್ ಮೇಲೆ ನಾನು.
ಹ್ಮ್. ಹ್ಮ್.
ಅವಳು ಅಷ್ಟೇ ಬ್ರೋ ಹಂಗಂತೇಳಿ ಅವತ್ತು ನನ್ನ ನಂಬರ್ ಬ್ಲಾಕ್ ಮಾಡ್ದಲ್ ಬ್ರೋ. ಇವತ್ತರೆಗೂ ನಂಗೆ ಒಂದು ಕಾಲ್ ಮಾಡಲ್ಲ ಅವಳು, ಮೆಸೇಜ್ ಮಾಡಲ್ಲ ಅವಳು.
ಹ್ಮ್ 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 ಹ್ಮ್.
ಅವ್ರ ತಂಗಿ ಕಾಲ್ ಮಾಡ್ತಾಳೆ, ಮಾತಾಡ್ತಾಳೆ, ಹೆಂಗಿದ್ಯಾ ಚೆನ್ನಾಗಿದೆ ಅಂತೆಲ್ಲ ಮಾತಾಡ್ತಾರೆ.
ಹ್ಮ್. ಹ್ಮ್.
ನಾನು ಯಾವಾಗನ ಬೇಕಂದ್ರೆ ಅವ್ರ ಅಪ್ಪ ಅವ್ರ ಅಮ್ಮಗೆ ಯಾರಿಗಾನ ಫೋನ್ ಮಾಡ್ತೀನಿ, ಮಾತಾಡ್ತೀನಿ.
ಹ್ಮ್. ಹ್ಮ್.
ಇವಳಿಗೋಸ್ಕರ ನಾನು ಎಷ್ಟೋ ಎಷ್ಟೋ ಹುಡುಗಿನ ನಾನು ದೂರ ಮಾಡ್ಕೊಂಡ್ಬಿಟ್ಟೆ ಬ್ರೋ.
ಇಲ್ಲಿ ಬ್ರದರ್, ನಾನು ಒಂದ್ ಹೇಳೋದ್ ಹೇಳ್ತೀನ, ಬಟ್ ಏನ್ ಗೊತ್ತಾ, ಈಗ ಮದ್ವೆ ಆಗ್ಬಿಟ್ಟಿದೆ ಹುಡುಗಿಗೆ.
ಹ್ಮ್.
ಡೈವರ್ಸ್ ಕೊಟ್ರೆ ಮದ್ವೆ ಆಗಿ, ನಾನು ಇನ್ನೂ ಒಂದ್ ಹೇಳ್ತೀನಿ, ಡೈವರ್ಸ್ ಕೊಟ್ರೆ ಮದ್ವೆ ಆಗಿ.
ಹ್ಮ್. ಹ್ಮ್. ಹ್ಮ್.
ಡೈವರ್ಸ್ ಕೊಟ್ಟಿಲ್ಲ ಅಂತ ಅಂದ್ಮೇಲೆ ಖಂಡಿತ ಆ ಹುಡುಗಿ ಜೊತೆ ನೀವು ಮದ್ವೆ ಆಗೋದಾಗ್ಲಿ, ಫಿಸಿಕಲಿ ಮೂವ್ ಆಗೋದಾಗ್ಲಿ ಇಟ್ಕೊಂಡ್ರೆ ಮುಂದಕ್ಕೆ ನಿಮ್ಗೆ ಡೇಂಜರ್.
ಹ್ಮ್. ಹ್ಮ್. ಹ್ಮ್.
ಒಂದಲ್ಲ ಒಂದ್ ದಿವಸ ನೀವೇ ಸಫರ್ ಪಡ್ತೀರಾ.
ಹ್ಮ್.
ಯಾಕಂದ್ರೆ ಈ ಒಂದು ಕೇಸಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಹುಡುಗರ ಮೇಲೆ ಹೋಗ್ಬಿಡುತ್ತೆ.
ಹ್ಮ್. ಹ್ಮ್.
ಸರ್ ನನ್ಗೆ ಇಷ್ಟ ಇರ್ಲಿಲ್ಲ, ಅವ್ನ್ ಬ್ಲಾಕ್ ಮೇಲ್ ಮಾಡ್ಬಿಟ್ಟ ಅಂತ ಒಂದೇ ಒಂದ್ ವರ್ಡ್ ಹೇಳೋದ ಹೇಳವ್ರಂದ್ರೆ
ಹ್ಮ್.
ಟೋಟಲಿ ಕೇಸೇ ಉಲ್ಟಾಗ್ಬಿಡುತ್ತೆ.
ಹ್ಮ್.
ಹುಡ್ಗಿರ್ನ ಯಾವುದೇ ಕಾರಣಕ್ಕೂ ಯಾವ ಟೈಮಲ್ಲೂ ನಂಬಕ್ ಹೋಗ್ಬಾರ್ದು.
ಹ್ಮ್.
ನಂಬಬೇಕು ಅಂತಂದ್ರೆ ನಮ್ಮ ಹತ್ರ ಎಲ್ಲಾ ಪ್ರೂಫ್ಸ್ ಇದ್ರೂನು ಅಷ್ಟೇ, ಕೆಲವೊಮ್ಮೆ ಸರ್ ನನ್ಗೆ ಗೊತ್ತಿಲ್ದಿರ ಮಾಡ್ಬಿಟ್ಟೆ ಅಂತ ಒಂದೇ ಒಂದ್ ಕಣ್ ನೀರ್ ಹಾಕ್ಬಿಟ್ರೆ ಮುಗಿದೋಯ್ತು ಹುಡುಗರು ಲೈಫ್ ಲಾಂಗ್.
ಹ್ಮ್. ಹ್ಮ್.
ಸೊ ಅಷ್ಟೇನೆ, ನಿಮ್ಗೆ ಆ ಹುಡುಗಿ ಬೇಕು ಅಂತಂದ್ರೆ ಡೈವರ್ಸ್ ಕೊಟ್ಟು ಮದುವೆ ಆಗಿ. ವಿತೌಟ್ ಡೈವರ್ಸ್ ಮೂವ್ ಆಗಿದ್ದೀರ ಅಂತಂದ್ರೆ ಡೇಂಜರ್ ನಿಮ್ಗೇನೆ.
ಹ್ಮ್.
ಬಟ್ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಆ ಹುಡ್ಗಿ ಕರ್ದಿದ ತಕ್ಷಣ ಹೋಗೋದನ್ನ ನಿಲ್ಸಿ ಸ್ವಲ್ಪ ಇಗ್ನೋರ್ ಮಾಡೋದ್ ಕಲ್ ಸ್ಟಾರ್ಟ್ ಮಾಡ್ಕೊಳ್ಳಿ.
ಹ್ಮ್. ಬ್ರೋ. ಇಲ್ಲ ಬ್ರೋ, ನಾ ಅವಳನ್ನ ಮೀಟ್ ಮಾಡಿ ತ್ರೀ ಮಂತ್ಸ್ ಆಗಿದ್ದು. ನ್ಯೂ ಇಯರ್ ದಿನ ಮೀಟ್ ಮಾಡಿದೆ.
ಹ್ಮ್
ಮಾ ನೀನು ನೋಡ್ಬೇಕು, ಮೀಟ್ ಮಾಡ್ಬೇಕು ಬಾ ಅಂತ ಹೇಳಿದ್ರೆ ಸರಿ ಬಂದ್ಲು ಬ್ರೋ.
ಹ್ಮ್.
ಬಂದು ಹುಷಾರಿದ್ದಿಲ್ಲ ಅವಳಿಗೆ. ಸರಿ, ಆ- ಅವತ್ತು ನ್ಯೂ ಇಯರ್ ದಿನ ಹಾಸ್ಪಿಟ್ಲ್ ಕರ್ಕೊಂಡ್ ಹೋದೆ ಬ್ರೋ ನಾನೇ.
ಹ್ಮ್.
ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗ್ಬಿಟ್ಟು ಬಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಆಮೇಲೆ ನಾನು ಕರ್ಕೊಂಡ್ ಹೋಗಲ್ಲ ಮನೇಲಿ ಬಿಟ್ಟೆ ಬ್ರೋ.
ಹ್ಮ್. ಹ್ಮ್.
ಅವತ್ತು ಮೀಟ್ ಮಾಡ್ದಲ್ ಬ್ರೋ.
ಹ್ಮ್.
ಫೆಬ್ರವರಿ ಐದನೇ ತಾರೀಕುವರೆಗೂ ಮೀಟೇ ಮಾಡಿಲ್ಲ.
ಹ್ಮ್.
ಓನ್ಲಿ ಫೋನ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ರಿ.
ಹ್ಮ್.
ಫೋನ್ ಮಾತಾಡ್ಕೊಂಡು ಮೆಸೇಜ್ ಮಾಡ್ಕೊಂಡು ಅಷ್ಟೇ ಇದ್ರಿ. ಫೆಬ್ರವರಿ ಐದನೇ ತಾರೀಕು ಬ್ರೋ,
ಹ್ಮ್.
ಫೆಬ್ರವರಿ ಐದು ಸಂಜೆವರೆಗೂ ಮೆಸೇಜ್ ಮಾಡ್ತಾ ಇದ್ಲು ಬ್ರೋ. ಚೆನ್ನಾಗಿ ಮೆಸೇಜ್, ಜಗಳ ಆಡಿಲ್ಲ, ಏನೂ ಇಲ್ಲ ಬ್ರೋ.
ಹ್ಮ್.
ರೀಸನ್ ಇಲ್ಲ, ಏನೂ ಇಲ್ಲ. ಜಗಳ ಒಂದು ಮಾತು ನಾನು ಅಂದಿಲ್ಲ, ಅವಳು ನಾನು ಒಂದು ಮಾತು ಅಂದಿಲ್ಲ.
ಹ್ಮ್.
ಇದಕ್ಕಿದ್ದಂಗೆ ಬ್ಲಾಕ್ ಮಾಡ್ಬಿಟ್ಲು ಬ್ರೋ ನನ್ನ ನಂಬರು.
ಹ್ಮ್ ಹ್ಮ್ ಹ್ಮ್
ಎಲ್ಲದ್ರಲ್ಲೂ ನಂಬರ್ ಬ್ಲಾಕ್ ಮಾಡ್ಬಿಟ್ಲು.
ಹ್ಮ್.
ಸರಿ ಅಂದ್ಬಿಟ್ಟು ನನಗೆ ಒಂಥರ ಅನ್ಸ್ಬಿಡ್ತು, ಏನಪ್ಪ ಇದಕ್ಕಿದ್ದಂಗೆ ಬ್ಲಾಕ್ ಮಾಡ್ಬಿಟ್ಲು ಅಂತ. ಅಂತ ನೋಡಿದ್ರೆ ನನ್ನ ಫ್ರೆಂಡ್ಸ್ ನಂಬರ್ ಹತ್ತತ್ರ ಒಂದು ಟೆನ್ ಮೆಂಬರ್ಸ್ ನಂಬರ್ ಇದೆ ಬ್ರೋ ಅವಳ ಹತ್ರ.
ಹ್ಮ್.
ಎಲ್ಲರ ನಂಬರ್ ಬ್ಲಾಕ್ ಮಾಡಿದಲ್ಲ ಬ್ರೋ, ಒಬ್ಬರದು ಬಿಡಿದಿರಾ, ಎಲ್ಲರ ನಂಬರ್ ಬ್ಲಾಕ್ ಮಾಡಿದಲ್ಲ.
ಹ್ಮ್. ಹ್ಮ್.
ಸರಿ ಅಂತ ಹೇಳ್ಬಿಟ್ಟು ನಾನು ಬೇರೆ ನಂಬರ್ ಇಂದ ಕಾಲ್ ಮಾಡಿದೆ ಬ್ರೋ.
ಹ್ಮ್.
ಬಟ್ ಅವತ್ ನಾನು ಮಾಡಿದ ತಪ್ಪು ಬ್ರೋ.
ಹ್ಮ್.
ಅವ್ನು ಅವ್ರ ಹಸ್ಬೆಂಡ್ ಮನೆಗ್ ಬಂದಿದ್ನ ನನ್ಗೆ ಗೊತ್ತಿಲ್ಲ ಬ್ರೋ.
ಓಕೆ.
ಮನೆಗ್ ಬಂದಿದ್ ನನ್ಗೆ ಗೊತ್ತಿಲ್ಲ. ನೋಡಿದ್ರೆ ನಾನ್ ಕಾಲ್ ಮಾಡಿದ ತಕ್ಷಣ ನಾನ್ ಮಾಡಿದ್ದೆ ಫಸ್ಟ್ ವಿಡಿಯೋ ಕಾಲೇ ಬ್ರೋ. ಫಸ್ಟ್ ಅಂತ ಆಯ್ ಅಂತ ಕಳ್ಸಿದೆ ನನ್ನ ಫ್ರೆಂಡು, ಫ್ರೆಂಡ್ ಅಂದ್ರೆ ನನ್ನ ಫ್ರೆಂಡ್ ಅವ್ರ ಮಮ್ಮಿ ನಂಬರ್ ಇಂದ ಆಯ್ ಅಂತ ಕಳ್ಸಿದೆ ವಾಟ್ಸಪ್ ಅಲ್ಲಿ.
ಹ್ಮ್.
ನಾನ್ ಅನ್ಕೊಂಡೆ ನಂಬರ್ ಬ್ಲಾಕ್ ಮಾಡಿರ್ತಾಳೆ, ಬೇರೆ ನಂಬರ್ ಇಂದ ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಾಳೆ. ಆಯ್ ಅನ್ಬಿಟ್ಟು ಡಬಲ್ ಟಿಕ್ ಬಂತು, ಟಕ್ ಅಂತ ವಿಡಿಯೋ ಕಾಲ್ ಮಾಡಿದೆ. ಡೈರೆಕ್ಟ್ ಆಗಿ ನಾನು ಅವ್ರ ಹಸ್ಬೆಂಡ್ ನೋಡ್ಬಿಟ್ಟ ಬ್ರೋ ವಿಡಿಯೋ ಕಾಲಲ್ಲಿ.
ಹ್ಮ್.
ನನ್ನ ಏನು ಮಾತಾಡ್ಸಿಲ್ಲ ಬ್ರೋ.
ಹ್ಮ್.
ಅವಳನ್ನು ಏನು ಮಾತಾಡ್ಸಿದಂತೆ, ಅವತ್ತಿನ ದಿನ ಏನು ಮಾತಾಡಿಲ್ಲಂತೆ. ಮಾರನೇ ದಿನ ಔಟ್ ಸೈಡ್ ಹೋಗಿದ್ದಾರೆ ಇಬ್ರು.
ಹ್ಮ್.
ಆ, ನಿನ್ ಹತ್ರ ಪರ್ಸನಲ್ ಆಗಿ ಮಾತಾಡ್ಬೇಕಂತ ಔಟ್ ಸೈಡ್ ಹೋಗಿದ್ದಾರೆ ಎಲ್ಲೋ. ಅಲ್ಲೇ ಹೊಡೆದ್ಬಿಟ್ಟಿದಾನಂತೆ ಬ್ರೋ ಹುಡ್ಗಿನ.
ಹ್ಮ್.
ಹೊಡೆದ್ಬಿಟ್ಟಂತೆ. ತಿರ್ಗಾ ಅವನ ಜೊತೆ ನೀನ್ ಸಂಬಂಧ ಇಟ್ಕೊಂಡಿದ್ಯಾ? ಅವಳು ಹೇಳ್ಬಿಟ್ಟಿದ್ದಾಳೆ, ಹ್ಞೂ ನಾವು ಹೌದು ಏನ್ ಇಟ್ಕೊಂಡಿದ್ದೀನಿ, ಇವಾಗ ಏನು ಫ್ರೆಂಡ್ಲಿ ಆಗ್ತಾನೆ ಮಾತಾಡ್ತೀನಿ, ಫ್ರೆಂಡ್ಲಿ ಮಾತಾಡ್ತೀನಿ, ನಿನ್ಗೇನು ಅಂತ ಏನೇನೋ ಸ್ವಲ್ಪ ಏನೇನೋ ಹೇಳಿದಾಳೆ.
ಹ್ಮ್.
ಬಟ್ ಅವಾಗ ಕೂಡ ಅವ್ನು ಕೇಳಿಲ್ಲ.
ಹ್ಮ್.
ಫೋನ್ ಗೀನೆಲ್ಲ ಹೊಡೆದಾಕ್ಬಿಟ್ಲಂತೆ ಬ್ರೋ ಅವನು.
ಹ್ಮ್ ಹ್ಮ್.
ಫೋನ್ ಎಲ್ಲ ಹೊಡೆದಾಕಿ ಸಿಮ್ ಎಲ್ಲ ಚೇಂಜ್ ಮುರ್ದಾಕ್ಬಿಟ್ನಂತೆ ಬ್ರೋ, ಎರಡು ಸಿಮ್ ಹೊಲ್ದು.
ಹ್ಮ್.
ಸಿಮ್ ಎಲ್ಲ ಮುರ್ದಾಕಿ ಆಮೇಲೆ ಆಮೇಲೆ ಎಲ್ಲ ಜಗಳ ಆಗಿ ಅವ್ರು ಬೆಂಗ್ಳೂರ್ಗೆ ಬೆಂಗ್ಳೂರ್ಗೆ ಹೋಗ್ಬಿಟ್ಲಿದ್ಲಂತೆ.
ಹ್ಮ್.
ಎರಡೇ ಎರಡು ದಿನ ಅಂತೆ ಬ್ರೋ ಇದ್ದಿದ್ದು. ಅಲ್ಲಿ ತಿರ್ಗಾ ಅವ್ರ ಹತ್ರ ಕಾಟ ಎರಡು ದಿನಕ್ಕೆ, ನೀನ್ ಏನಕ್ಕೆ ಬಂದೆ ನಮ್ಮ ಮನೆಕ ಹಂಗ ಹಿಂಗಂತ.
ಹ್ಮ್. ಹ್ಮ್.
ಆಮೇಲೆ ಅವ್ರ ಹಸ್ಬೆಂಡು ಹಿಂಗೆಲ್ಲ ಮಾಡ್ತಾ ಇದಾರೆ ನಿನ್ ಸೊಸೆ ಅಂತ ಹೇಳಿದಕ್ಕೆ ಅವ್ರ ಅತ್ತೆ ಒಂದೇ ಮಾತಲ್ಲಿ ಬಿಟ್ಟು, ಏ ನೀನ್ ಅವಳನ್ನ ಬಿಟ್ಬಿಟ್ಟು ನೀನ್ ಬೇರೆ ಮದುವೆ ಮಾಡ್ಕೋ ಅಂತ.
ಹ್ಮ್.
ಇವಳಿಗೆ ಏನ್ ಅನ್ಸೋ ಗೊತ್ತಿಲ್ಲ, ಅವ್ರ ಹಸ್ಬೆಂಡ್ ಅಲ್ಲೇ ಬಿಟ್ಟು ಒಬ್ಳೆ ಬಂದ್ಬಿಟ್ಟಿದ್ರು ಅವ್ರ ಅಮ್ಮ ಮನೆಗೆ ರಿಟರ್ನ್ ಅಲ್ಲಿಂದ.
ಓಕೆ. ಹ್ಮ್.
ನೋಡು ನಾನು ಎಷ್ಟೇ ನೋಡಿದ್ರೆ ತಿರ್ಗಾ ನನ್ನೇ ಹಂಗೆ ಅಂತಾರ ಅವರು, ಅಂತ ಹೇಳ್ಬಿಟ್ಟು ಬಂದ ಆಮೇಲೆ ನನ್ನ ಹತ್ರ ಎಲ್ಲ ಶೇರ್ ಮಾಡ್ಕೊಂಡು, ಹಿಂಗೆಲ್ಲ ಆಯ್ತಮ್ಮ, ಅವ್ನ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟೆ ನಾನು ಅಂತ.
ಹ್ಮ್. ಹ್ಮ್.
ತಿರ್ಗಾ ಆಮೇಲೆ ಇವ್ರ ಅಮ್ಮ ಇವ್ ಇವ್ಳಿಗೆ ಏನೇ ಆದ್ರೂ ಅವ್ರಪ್ಪ ಸಪೋರ್ಟ್ ಬರ್ತಾರೆ ಬ್ರೋ, ಬಟ್ ಅವ್ರ ಅಮ್ಮ ಮಾತ್ರ ಸಪೋರ್ಟ್ ಬರಲ್ಲ ಬ್ರೋ.
ಹ್ಮ್.
ಅವ್ರಮ್ಮ ಏನ್ ಮಾಡಿಕ್ಕಿದಲ್ಲೋ ಗೊತ್ತಿಲ್ಲ ಅವ್ನಿಗೆ, ಇಲ್ಲ ಅವ್ನೇನೋ ಅವ್ರ ಅಮ್ಮಗೆ ಮಾಡಿಕ್ ಬಿಟ್ಟಿದಾನ ಅಂತ ಕೂಡ ಗೊತ್ತಿಲ್ಲ.
ಹ್ಮ್.
ಅವ್ರ ಅಮ್ಮ ಅಂದ್ರೆ ಫುಲ್ಲು ಸಪೋರ್ಟ್ ಬ್ರೋ ಅವ್ನಿಗೆ, ಬಿಟ್ಟೆ ಕೊಡಲ್ಲ ಬ್ರೋ, ಒಂದೇ ಒಂದು ಪರ್ಸೆಂಟ್ ಕೂಡ ಬಿಟ್ಟು ಕೊಡಲ್ಲ ಬ್ರೋ.
ಹ್ಮ್ ಹ್ಮ್ ನಿಮ್ಮತ್ತೆ.
ಹ್ಮ್.
ಹ್ಮ್.
ನಾನು ಅವಳನ್ನ ಡೈರೆಕ್ಟ್ ಕೂಡ ಕೇಳ್ಬಿಟ್ಟೆ, ಏ ನಿಮ್ಮ ಅಮ್ಮ ಏನೋ ಅವ್ನು ಇಟ್ಕೊಂಡ್ಬಿಟ್ಟಿದ್ದಾಳೆ ಏನೋ ಗೊತ್ತಿಲ್ಲ, ನನ್ಗೆ ಹಂಗ ಅನ್ಸ್ಬಿಡ್ತು ಬ್ರೋ.
ಹ್ಮ್.
ಇವಾಗ ಸ- ಒಂದು ಪರ್ಸೆಂಟ್ ಸಪೋರ್ಟ್ ಇಲ್ಲ ಅಂದ್ರೆ ಏನ್ ಬ್ರೋ ಅನ್ಸುತ್ತೆ?
ಹ್ಮ್ ಹ್ಮ್. ಖಂಡಿತ ಅದು ಸಹಜ.
ಇವಾಗ ಅವಳಿಗೆ ತಂಗಿ ಇದ್ದಾಳೆ, ನಮ್ಮ ಹುಡುಗಿ ತಂಗಿ ಇದ್ದಾಳೆ, ಅವ್ರ ಹಸ್ಬೆಂಡ್ ಅಂದ್ರೆ ನಮ್ಮ ಅತ್ತೆಗೆ ಆಗಲ್ಲ,
ಹ್ಮ್. ಹ್ಮ್ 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 ಹ್ಮ್.
ಇವನಂದ್ರೆ ಮಾತ್ರ ಏನಕ್ಕೆ ಅಷ್ಟು ಇಷ್ಟ?
ಓ, ನಿಮ್ಗ ಅಂದ್ರೆ ತಂಗಿ ಗಂಡ ತಂಗಿ ಗಂಡ ಅಂದ್ರೆ ಇಲ್ಲ ಇಲ್ಲ, ತಂಗಿ ಗಂಡ ಅಂದ್ರೆ same relation, same caste, but ಇವ್ರು ಡಿಫ್ರೆಂಟ್ ಕ್ಯಾಸ್ಟ್ ಅಲ್ವಾ?
ಅಂದ್ರೆ ಸುಮ್ನೆ ಸುಮ್ನೆ ಹೇಳ್ದೆ ಬ್ರೋ ಹಂಗೆ. ಸೇಮ್, ಅವರು ಬೇರೆ ಕ್ಯಾಸ್ಟ್ ಬ್ರೋ.
ಇವರು ಬೇರೆ ಕ್ಯಾಸ್ಟೇನಾ?
ಹ್ಞೂ ಬ್ರೋ.
ಓಕೆ, ಹಾ ಹಾ.
ಹ್ಮ್, ಇವರು ಬೇರೆ ಕ್ಯಾಸ್ಟ್, ಅವರು ಬೇರೆ ಕ್ಯಾಸ್ಟ್.
ಹ್ಮ್.
ಬಟ್ ಇವನ್ಗನ ಅವ್ರ ತಮ್ಮ ಅವ್ರ ತಂಗಿ ಗಂಡ ತುಂಬಾ ಒಳ್ಳೆಯವನ್ ಬ್ರೋ.
ಹ್ಮ್.
ಒಂದು ಸವಾಸ ಇಲ್ಲ, ಒಂದ್ ಹ್ಯಾಬಿಟ್ಸ್ ಇಲ್ಲ, ಹೆಂಡ್ತಿನ ಎಷ್ಟು ಸಖತ್ತಾಗಿ ನೋಡ್ಕೊಂತಾನೆ ಗೊತ್ತಾ?
ಹ್ಮ್. ಹ್ಮ್.
ಲವ್ ಮ್ಯಾರೇಜ್ ಬ್ರೋ, ನಾವು ನಾವು ಹೋಗಿದ್ವಿ ಮ- ಮದ್ವೆಗೆಲ್ಲ.
ಹ್ಮ್.
ನಮ್ಮ ಅವ್ರದ್ದು ಪ್ರೆಗ್ನೆಂಟ್ ಆದ್ಮೇಲೆ ಮದುವೆ ಮಾಡ್ಕೊಂಡ್ರು ಅವರು.
ಹ್ಮ್.
ಪ್ರೆಗ್ನೆಂಟ್ ಆಗಿ ಫೋರ್ ಮಂತ್ಸ್ ಆಗಿತ್ತು, ಆಮೇಲೆ ಟಕ್ಕನ್ ಮದುವೆ ಮಾಡ್ಕೊಂಡ್ಬಿಟ್ರು.
ಹ್ಮ್.
ಮನೇಲೆಲ್ಲ ಗೊತ್ತಾಗಿ ಜಗಳ ಆಯ್ತು, ಟಕ್ಕಂತ ಮದುವೆ ಮಾಡ್ಬಿಟ್ರು.
ಹ್ಮ್. ಹ್ಮ್.
ಇವಾಗ ಅವ್ರ ಲೈಫ್ ಎಷ್ಟು ಸಖತ್ತಾಗಿದ್ದಾರೆ ಗೊತ್ತಾ ಬ್ರೋ?
ಹ್ಮ್.
ಅವನ್ ತರಾನ ಇವನ್ ಇದ್ದಿದ್ರೆ ಏನ್ ಅನ್ಬೋದಾಗಿತ್ತು, ಇವನೆಲ್ಲ ಅವನೆಲ್ಲ ಬ್ರೋ.
ಹ್ಮ್. ಹ್ಮ್.
ಇದುವರೆಗೂ ಬ್ರೋ ನನ್ನ ಒಂದು ಮಾತು ಕೇಳಿಲ್ಲ ಬ್ರೋ ಯಾರು ಅವ್ರ ಮನೇಲಿ.
ಹ್ಮ್.
ಹ್ಮ್.
ಹಂಗಿದ್ಮೇಲೆ ತಪ್ಪೆಲ್ಲ ಅವ್ರದ್ದು ಇಟ್ಕೊಂಡು ಮುಖ ಎಲ್ಲಿರುತ್ತೆ ಕೇಳಕ್ಕೆ?
ಅದೇ ನಾನ್ ನಮ್ಮ ನಮ್ಮ ಅಕ್ಕ ಹಸ್ಬೆಂಡು, ನಮ್ಮ ಸೆಕೆಂಡ್ ಅಕ್ಕ ಹಸ್ಬೆಂಡು ಹಿಂಗೆ ಕೇಳಿದ್ರು.
ಹ್ಮ್.
ಸರಿ, ನಮ್ಮ ಹುಡ್ಗಂದೇ ತಾನೆ ತಪ್ಪು, ಹೋಗ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ರಿ, ಅವ್ನು ನಮ್ಮನ್ನ ಕೇಸ್ ಯಾರ ಕಡೆ ಆಗುತ್ತೋ ನಾವು ನೋಡ್ತೀರ.
ಹ್ಮ್.
ಆಮೇಲೆ ನಮ್ಮ ರಿಲೇಷನ್ ಸ್ವಲ್ಪ ರಾಜಕೀಯ ವ್ಯಕ್ತಿ ಜಾಸ್ತಿ ಬ್ರೋ, ನಮ್ಮ ಮಾವರೆಲ್ಲ.
ಹ್ಮ್. ಹ್ಮ್.
ಹ್ಮ್ ನಮ್ ನಮ್ಮ ಮಾವ ಮೆಂ ಏರಿಯಾ ಮೆಂಬರು, ನಮ್ಮ ಮಾವ ಅವ್ರ ಅಣ್ಣ ಏರಿಯಾ ಮೆಂಬರು.
ಹ್ಮ್.
ನಮ್ಮ ಮಾವಾಗ ಸ್ವಲ್ಪ ಪೊಲೀಸ್ ಸಪೋರ್ಟ್ ಜಾಸ್ತಿ.
ಹ್ಮ್.
ಅವರೆಲ್ಲ ಡೈರೆಕ್ಟ್ ಆಗಿ ಹೇಳ್ಬಿಟ್ರು, ನಿಮ್ ಕೈಲಿ ಏನು ನೀವು ಮಾಡ್ಕೊಂಡ್ರಿ, ಅವನೇನ ಕೂತ್ಕೊಂಡು ನಂಗೆ ಅವಳೇ ಬೇಕು ಅಂದ್ರೆ ಏನೋ ಕೂತ್ಕೊಂಡ್ರೆ ಅವ್ನಿಗೆ ಏನೋ ಒಂದು ಪ್ರಾಬ್ಲಮ್ ಆದ್ರೆ ಅದಕ್ಕೆ ಕಾರಣ ನೀವೇ.
ಹ್ಮ್. ಹ್ಮ್.
ಹಾಸ್ಪಿಟ್ಲಲ್ಲಿ ನಾನು ಐ ಸಿದಲ್ಲಿ ಇದ್ದೀನಿ ಬ್ರೋ.
ಹ್ಮ್.
ಅವಳನ್ನ ಫೋನ್ ಮಾಡಿ ಎಂತ ಎಂತ ಮಾತು ಕೇಳಿದಾರೆ ಗೊತ್ತಾ ನಮ್ಮ ಫ್ಯಾಮಿಲಿಯಲ್ಲಿ, ನಿನ್ನ ನಿಂದಾನೆ ಅವನ ಸಾಯ ಸಾಯಕ್ಕೆ ಅಷ್ಟು ಟ್ರೈ ಮಾಡಿರೋದು, ಏನೇ ಮಾಡ್ಬಿಡಿ ಅಂತ ನೀನು.
ಹ್ಮ್. ಹ್ಮ್.
ನಮ್ಮ ಅಕ್ಕವರೆಲ್ಲ ಸರಿಯಾಗಿ ಬೈದಿದಾರೆ ಬ್ರೋ ಆ ಹುಡ್ಗಿನ. ಬಟ್ ಅಂದ್ರೂ ಅವಳು ನನ್ನ ಬಿಟ್ಕೊಟ್ಟಿಲ್ಲ ಬ್ರೋ.
ಹೌದು. ಹ್ಮ್.
ಏನೋ ನಾನ್ ಬೇಡ ಅಂತ ಅವನ್ನ ಮರ್ತು ಬಿಡ್ಬೇಕು ಅನ್ಕೊಂಡೆ, ಬಟ್ ನನ್ನ ಕೈಲಿ ಆಗ್ತಾ ಇಲ್ಲ, ನನ್ಗೂ ಅವ್ನ್ ಬೇಕು, ಅವನಿಗೂ ನನ್ ಬೇಕು ಅಂತೆಲ್ಲ ಹೇಳಿದಿಲ್ಲ ಬ್ರೋ ನಮ್ಮ ಅಕ್ಕವ್ರ ಹತ್ರ ಎಲ್ಲ.
ಹ್ಮ್. ಹ್ಮ್. ಹಂಗೆಲ್ಲ ಬೇಕು ಅಂತಂದ್ಮೇಲೆ ಇನ್ನೊಬ್ಬ ಹುಡುಗನ ಮದ್ವೆ ಆಗ್ಬಿಟ್ಟು ಅವ್ನ್ ಲೈಫ್ ಹಾಳ್ ಮಾಡೋದು, ನಿನ್ ಲೈಫ್ ಹಾಳ್ ಮಾಡೋದು ತಪ್ಪಲ್ವಾ?
ಹ್ಞೂ ಬ್ರೋ, ಇದೇ ಮಾತು ನಮ್ಮ ಅಕ್ಕ ಕೇಳಿದ್ರು ಬ್ರೋ ಹುಡ್ಗಿನ, ನಿನ್ಗೆ ಅವ್ನ್ ಬೇಕು ಅಂತಂತೆ, ಅವ್ನ್ ಡೈವರ್ಸ್ ಕೊಟ್ಬಿಟ್ಟು ನೀನ್ ಬಂದ್ಬಿಡು ನಮ್ಮ ಮನೆಗೆ, ನಾನ್ ನೋಡ್ಕೊಂತೀನಿ ನಿನ್ನ.
ಹ್ಮ್. ಹ್ಮ್.
ಬಟ್ ನಾನು ಡೈವರ್ಸ್ ಕೊಡ್ತೀನಿ ಅಂದ್ರೆ ಅವ್ನು ಡೈವರ್ಸ್ ಕೊಡೋಕೆ ಒಪ್ತಾ ಇಲ್ಲ. ನಮ್ಮಮ್ಮ ಫಸ್ಟ್ ಆಫ್ ಆಲ್ ಅವ್ರ ಅಮ್ಮ ಒಪ್ತಾ ಇಲ್ಲ ಅಂತ ಬ್ರೋ.
ಹ್ಮ್.
ನೀನ್ ಅವ್ನ ಡೈವರ್ಸ್ ಏನಾರ ಕೊಟ್ರೆ ನಾವು ಏನಾರ ಮಾಡ್ಕೊಂಡು ಸತ್ತೋಗ್ಬಿಡ್ತೀರಿ.
ಸಾಯಕ್ ಹೇಳಿ ಮತ್ತೆ.
ನ- ಹಂಗೆ ಅನ್ಬಿಟ್ಲಂತೆ ಬ್ರೋ.
ನೋಡಿ ನೋಡಿ ಬ್ರದರ್, ಒಂದ್ ಹೇಳ, ಯಾವ ತಂದೆ ತಾಯಿನೂ ಅಷ್ಟೇ, ಅವರು ಬ್ಲಾಕ್ ಮೇಲ್ ಮಾಡ್ತಾರೆ, ಎಮೋಷನಲ್ ಬ್ಲಾಕ್ ಮೇಲ್ ಮಾಡ್ತಾರೆ.
ಹ್ಞೂ ಬ್ರೋ.
ಇದುವರೆಗೂ ಯಾವ ತಂದೆ ತಾಯಿ ಯಾವ ಮಕ್ಳಿಗೋಸ್ಕರ ಯಾರು ಸತ್ತಿಲ್ಲ.
ಹ್ಮ್. ಸತ್ತಿಲ್ಲ.
ಇನ್ನ ಹುಡುಗಿರ್ಗೋಸ್ಕರ, ಹಾ, ಹುಡ್ಗಿಗೋಸ್ಕರ ಹುಡುಗರು ಸತ್ತವ್ರೆ.
ಇನ್ನ ತಂದೆ ತಾಯಿಗೋಸ್ಕರ ಮಕ್ಕಳು ಸತ್ತೋಗಿದ್ದಾರೆ ಬ್ರೋ. ಹ್ಮ್. ಹುಡುಗರಿಗೋಸ್ಕರ ಹುಡುಗಿ ಯಾವ ಬ್ರೋ ಸತ್ತಾಳೆ ಬ್ರೋ.
ಹ್ಮ್
ರೀಸೆಂಟ್ ಆಗಿ ಮೊನ್ನೆ ಗಣೇಶ ಹಬ್ಬ ಆಯ್ತು ನೋಡ್ ಬ್ರೋ, ಸೆಪ್ಟೆಂಬರ್ ಅಲ್ಲಿ.
ಹ್ಮ್
ಇನ್ ಎರಡು ದಿನ ಬ್ರೋ ಗಣೇಶ ಹಬ್ಬ.
ಹ್ಮ್
ಗಣೇಶ ಎಲ್ಲ ತಂದಿಕ್ಬಿಟ್ಟಿದೀರಿ ನಾವು, ಹದಿನೈದು ಅಡಿ ಗಣೇಶ ತಂದಿಕ್ಬಿಟ್ಟಿದೀರಿ.
ಹ್ಮ್
ನನ್ನ ಫ್ರೆಂಡು ಏರಿಯಾದಲ್ಲಿ ಗೌಡ ಹುಡುಗಿ, ಗೌಡ ಹುಡುಗಿನ ಒಂದು ಹುಡುಗಿನ ಇಷ್ಟಪಡ್ತಾ ಇದ್ದ ಬ್ರೋ.
ಹ್ಮ್
ಸಿನ್ಸಿಯರ್ ಲವ್ ಅವ್ರಿಬ್ರದ್ದು.
ಹ್ಮ್
ಹ್ಞೂ, ಅವ್ರದ್ದು ಒಂದು ಐದು ಆರು ವರ್ಷದಿಂದ ಸಿನ್ಸಿಯರ್ ಲವ್ ಬ್ರೋ.
ಹ್ಮ್
ಬಟ್ ಆ ಹುಡುಗಿ ಎಂತವಳ ನಮಗೂ ಗೊತ್ತಿಲ್ಲ ಬ್ರೋ. ನಾವು ಅವ್ರ ಅವ್ರ ಏರಿಯಾಗೆ ಹೋಗಲ್ಲ, ಗೌಡಸ್ ಏರಿಯಾಗೆ ನಾವು ಹೋಗಲ್ಲ.
ಹ್ಮ್ ಹ್ಮ್
ಬಟ್ ಜಾಸ್ತಿ ಜನ ಹೇಳ್ತಾರೆ ಬ್ರೋ, ಅವ್ರು ಸರಿ ಇಲ್ಲ, ಬೇರೆ ಸಂಬಂಧ ಎಲ್ಲ ಇಟ್ಕೊಂಡಿದ್ದಲ್ಲ ಹಂಗೆ.
ಹ್ಮ್
ನಮ್ ನಾವು ಕಣ್ಣಾರೆ ನೋಡಿಲ್ಲ ಬ್ರೋ.
ಹ್ಮ್
ಇವನ್ ಜೊತೆ ಜಾಸ್ತಿ ಮೂವ್ ಆಗಿದ್ಲು ಅವಳು.
ಹ್ಮ್
ಅವಳು ಹೆವಿ ಕ್ಯಾಶ್ ಪಾರ್ಟಿ ಬ್ರೋ ಹುಡುಗಿ.
ಹ್ಮ್.
ಇವನು ಕಾರ್ ಕೊಡ್ಸಿದಲ್ಲ ಬ್ರೋ.
ಹೌದಾ?
ಹ್ಮ್.
ಹ್ಮ್ ಹ್ಮ್ ಹ್ಮ್
ಕಾರ್ ಕೊಡ್ಸಿದ್ದಾಳೆ, ಸ್ವಿಫ್ಟ್ ಡಿಸೈರು. ಆರೂವರೆ ಲಕ್ಷ ಕೊಟ್ಟು ಕಾರ್ ಕೊಡ್ಸಿದ್ದಾಳೆ.
ಹ್ಮ್.
ಎ ಟಿ ಎಂ ಕಾರ್ಡೇ ಕೊಟ್ಬಿಟ್ಟಿದ್ಲಂತೆ ಬ್ರೋ.
ಹಾ, ಅದೇ ಇವ್ರು ಲವ್ ಮಾಡ್ತಾರ ಹುಡುಗನ್ಗೆ.
ಹ್ಮ್.
ಹ್ಮ್
ಎಷ್ಟನ ಗಿಚ್ಕೋ, ಯಾವಾಗೂ ಕ್ಯಾಶ್, ಯಾವಾಗೂ ಕ್ಯಾಶ್ ಬ್ರೋ ಅವ್ರ ಅಕೌಂಟಲ್ಲಿ.
ಹ್ಮ್ ಹ್ಮ್ ಹ್ಮ್
ಲಕ್ಷಗಳು ಲಕ್ಷಗಳೇ. ಹ್ಮ್. ಅವರಪ್ಪ ಬೆಮ್ಮಲ್ ಎಂಪ್ಲಾಯ್, ಅವ್ರಮ್ಮ ಗೌರ್ಮೆಂಟ್ ಸ್ಕೂಲ್ ಟೀಚರು.
ಹ್ಮ್ ಹ್ಮ್
ಅವ್ರ ಅಮ್ಮಗೆ ಮಿನಿಮಮ್ ಅಂದ್ರೆ ತಿಂಗ್ಳಿಗೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ.
ಹ್ಮ್
ಅವ್ರ ಅಪ್ಪಗೆ ಒಂದೂವರೆ ಲಕ್ಷ ಎರಡು ಲಕ್ಷ ಸಂಬಳ.
ಹ್ಮ್
ಹ್ಮ್, ಚೆನ್ನ ಚೆನ್ನಾಗಿರೋರು ಬ್ರೋ. ಅವ್ರ ಮನೇಲಿ ಒಂದ್ ಮೂರ್ ಕಾರ್ ಐತೆ.
ಹ್ಮ್
ಎಲ್ಲ ಅವರು ಅಕ್ಕ ಅವ್ರ ಹಸ್ಬೆಂಡು ಬೆಂಗಳೂರಲ್ಲೇ ಎಮ್ ಎಲ್ ಎ ಆಗಿದ್ದಿದ್ದು.
ಹ್ಮ್
ಆ ತರ ಇದ್ದಿದ್ದು. ಅಷ್ಟು ಸಪೋರ್ಟ್ ಇದ್ದು ಲಾಸ್ಟ್ ಅಲ್ಲಿ ಅವನೇನು ಅವಳು ಒಂದೇ ಒಂದು ಮಾತು ಹೇಳಿದ ಅಷ್ಟೇ ಬ್ರೋ ಅವನ್ಗೆ.
ಹ್ಮ್
ಅದು ನಿಜ, ಅವಳು ಬೇಕಾದ್ಗೆ ಹೇಳಿದ್ಲ ಇಲ್ಲ ಸುಮ್ನೆ ಸೀರಿಯಸ್ಲಿ ಹೇಳಿಲ್ಲ ಇಲ್ಲ ಆಟ ಆಡ್ಸೋ ಕಾಮಿಡಿಗೆ ಹೇಳಿಲ್ಲ ಗೊತ್ತಿಲ್ಲ ಬ್ರೋ.
ಹ್ಮ್
ನೀನಂದ್ರೆ ನನ್ಗೆ ಇಷ್ಟ ಇಲ್ಲ, ನನ್ನ ಬಿಟ್ಬಿಡು ಅಂತ ಒಂದು ಒಂದೇ ಮಾತು ಬ್ರೋ ಹೇಳಿರೋದು.
ಹ್ಮ್.
ಅವತ್ ನೈಟೇ ಬಂದು ಅವ್ನು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟ ಬ್ರೋ.
ಓ ಗಾಡ್. ಹ್ಮ್ ಹ್ಮ್ ಹ್ಮ್. ಹುಡುಗರು ಮಾಡೋ ತಪ್ಪೇಳೆ ಇದ್ದು ಸಾಧ್ಸಲ್ಲ.
ಒಂದ್ ಒಂದ್ ಒಂದೇ ತಿಂಗಳಲ್ಲಿ ಮೂರ್ ಸಾವಿರ ಅವ್ರ ಮನೇಲಿ.
ಹ್ಮ್
ಅವ್ನ್ ಸತ್ತು ಕರೆಕ್ಟ್ ಆಗಿ ಒಂದ್ ಹದಿನೈದು ದಿನಕ್ಕೆ ಅವ್ರ ಅಪ್ಪ ಸತ್ತೋಗ್ಬಿಟ್ರು ಬ್ರೋ.
ಹ್ಮ್
ಅವ್ರ ಅಪ್ಪ ಸತ್ತು ಒಂದ್ ಹದಿನೈದು ದಿನಕ್ಕೆ ಅವ್ರ ಅಪ್ಪ ಅವ್ರ ಅಣ್ಣ ತಿರ್ಕೊಂಡ್ಬಿಟ್ರು.
ಹ್ಮ್
ಒಂದೇ ತಿಂಗಳಲ್ಲಿ ಮೂರ್ ಸಾವಿರ.
ಹ್ಮ್
ಹ್ಮ್. ಮೊನ್ನೆ ಬಂದು ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಯಾರ್ಯಾರೋ ಬಂದು ಗ್ರ್ಯಾಂಡ್ ಆಗಿ ಮಾಡಿದ್ರಂತೆ ಬ್ರೋ ಎಂಗೇಜ್ಮೆಂಟ್ ಹುಡುಗಿಗೆ.
ಹ್ಮ್
ಏರಿಯಾದಲ್ಲಿ ಯಾರೋ ಹೇಳ್ಬಿಟ್ಟಿದ್ದಾರೆ.
ಹ್ಮ್
ಅವನಿಂದ ಮೂರ್ ಸಾವಿರ ಆಯ್ತು ಒಂದ್ ಒಂದೇ ಮನೆಯಲ್ಲಿ.
ಹ್ಮ್
ಎಂಗೇಜ್ಮೆಂಟ್ ಹಾಕಿರೋ ರಿಂಗ್ ಸಮೇತ ಕಿತ್ಕೊಂಡ್ ಹೋಗ್ಬಿಟ್ರಂತೆ ಬ್ರೋ ಅವ್ರ ಹುಡ್ಗ ಕಡೆಯವರು.
ಹ್ಮ್.
ಹ್ಮ್.
ಯಾರೋ ಮಾಡೋದಕ್ಕೆ ಇನ್ಯಾರಿಗೋ ಬಲಿ ಪಾಪ ಶಿಕ್ಷೆ.
ಹ್ಮ್, ನೋಡಿ ಬ್ರೋ.
ಇರ್ಲಿ ಬಿಡು.
ನಾನು ಎರಡು ಟೈಮ್ ಸೂಸೈಡ್ ಅಟೆಂಪ್ಟ್ಸ್ ಮಾಡಿರೋದು, ಎರಡು ಸರಿನೇ ಕಾಪಾಡ್ಬಿಟ್ರು.
ಹ್ಮ್ ಹ್ಮ್
ಹ್ಮ್ ನಾನು ಅವಾಗ ಹೇಳ್ತೇನೆ ಇರ್ತೀನಿ ಬ್ರೋ, ನನ್ಗೆ ಏನೋ ಒಂದು ಆದ್ರೆ ಕಾರಣ ನೀನೇ, ಮನೆ ಹುಷಾರಾಗಿರು ಅಂತ.
ಹ್ಮ್
ಇಲ್ಲ ನೀನೇನು ಮಾಡ್ಕೊಳಲ್ಲ, ಏನು ಮಾಡ್ಕೊಂಬೇಡ ನೀನು, ನನ್ ನಿನ್ ಮೇಲೆ ನಂಬಿಕೆ ಬ್ರೋ.
ಹ್ಮ್
ನಾನು ಅವಳ ನನ್ನ ಜೊತೆಲಿದ್ರೆ ಎಷ್ಟು ಜನ ರೇಗಿಸ್ತೀನಿ ಗೊತ್ತಾ ಬ್ರೋ ಹುಡುಗಿಯರ್ನೆಲ್ಲ.
ಹ್ಮ್
ಬಟ್ ಅವ್ಳು ನನ್ನ ಒಂದ್ ಮಾತನ್ನಲ್ಲ, ಏಯ್ ನನ್ನ ಹಿಂಗೆಲ್ಲ ರೇಗ್ಸಿದ್ರೆ ನಿನ್ಗೆ ನನ್ ಮೇಲೆ ಅನ್ಸೋದಿಲ್ವ ಅಂದ್ರೆ, ನಂಗೆ ನಿನ್ ಮೇಲೆ ನಂಬಿಕೆ ಐತೆ, ನೀನು ಬೆ ಎಷ್ಟೋ ಜನ ರೇಗ್ಸಿದ್ರೆ ನಾನು ನನ್ನ ಬಿಟ್ಕೊಡಲ್ಲ ಅಂತ ನಂಬಿಕೆ ಐತೆ ನನ್ಕ ಅಂತ ಹೇಳ್ತಾಳೆ ಬ್ರೋ ನನ್ನ ಹತ್ರ.
ಹ್ಮ್ ಹ್ಮ್ ಬಟ್ ಆದ್ರೂ
ಅವ್ರ ಫ್ರೆಂಡ್ಸ್ ಅವ್ರ ಫ್ರೆಂಡ್ಸ್ ಕೂಡ ಎಷ್ಟೋ ಜನ ರೇಗ್ಸಿದೀನಿ ಬ್ರೋ ನಾನು.
ಹ್ಮ್
ಅವು ಕೂಡ ಹೇಳ್ತಾರೆ, ನೀವು ನೋಡು ನಿಮ್ಮ ನಿಮ್ಮ ಬಾಯ್ ಫ್ರೆಂಡ್ ನಮ್ಮನ್ನೆಲ್ಲ ಗೇಲಿ ಮಾಡ್ತಾನೆ, ಹೆಂಗ್ ರೇಗಿಸ್ತಾನೆ ಅಂತ.
ಹ್ಮ್
ಅವ್ಳು ಹೇಳ್ತಾಳೆ ಅವ್ರ ಫ್ರೆಂಡ್ಸ್ ಹತ್ರ ಎಲ್ಲ, ನಿಮ್ಮ ಹತ್ರನೇ ಅಷ್ಟೇ ಹಂಗಿರೋದು, ನಿಮ್ಮ ಹತ್ರ ನನ್ ಜೊತೆಲಿರೋ ನನ್ ಮುಂದ್ಗಡೆ ಎಷ್ಟೋ ಹುಡುಗಿಂದ್ರೆ ಎಲ್ಲ ರೇಗಿಸ್ತಾನೆ ಅವನು, ಬಟ್ ನನಗೆ ಅವನ ಮೇಲೆ ನಂಬಿಕೆ ಐತೆ, ನನ್ನ ಬಿಟ್ಟು ಬೇರೆ ಹುಡುಗಿ ಇಷ್ಟಪಡಲ್ಲ ಅಂತ.
ಹ್ಮ್ ಸರಿ.
ನಾನು ಅಷ್ಟು ನಂಬಿಸ್ಬಿಟ್ಟಿದ್ದಾನ ಅಂತ ಗೊತ್ತಿಲ್ಲ, ಏನ್ ಏನ್ ಮಾಡಿದಾನ ಅಂತಾನೆ ಗೊತ್ತಿಲ್ಲ ಬ್ರೋ.
ಹ್ಮ್
ಹ್ಮ್
ಬಟ್ ಇನ್ನೊಂದೇನಂದ್ರೆ, ಆ ಹುಡ್ಗಿ ಬೇಕು ಅಂತಂದ್ರೆ ಡೈವರ್ಸ್ ಕೊಟ್ಟು ಮದ್ವೆ ಆಗು.
ಹ್ಮ್
ಹಂಗೆ ಮಾತ್ರ ಯಾವುದೇ ಕಾರಣಕ್ಕೂ ಮೂವ್ ಆಗಕ್ ಹೋಗ್ಬೇಡ.
ಹ್ಮ್
ಇನ್ನೊಂದು ಆ, ಈ ಅಕ್ರಮ ಸಂಬಂಧ ಕೇಸಲ್ಲೇ ಏನಾದ್ರು ಸಿಕ್ಕಾಕೊಂಡ್ರೆ ಸೊ ಅದಕ್ಕೂ ತುಂಬಾ ಟ್ರಬಲ್ ಪಡ್ಬೇಕು.
ಹ್ಮ್ ಹ್ಮ್
ಒಂದು ಕಡೆ ಪೇರೆಂಟ್ಸ್ ಮುಖ ನೋಡ್ಬೇಕು, ಆ ಕಡೆ ನಿಮ್ ಹುಡ್ಗಿ ನೋಡ್ಬೇಕು, ಈ ಕಡೆ ಅವ್ರ ಗಂಡನ್ ನೋಡ್ಬೇಕು, ಈ ಕಡೆ ಸೊಸೈಟಿ ನೋಡ್ಬೇಕು.
ಹ್ಮ್
ಇದೆಲ್ಲ ಫೇಸ್ ಮಾಡ್ಬೇಕಾಗಿರೋದು ನೀನೆ.
ಹೌದ್ ಬ್ರೋ.
ಇದೆಲ್ಲ ಫೇಸ್ ಮಾಡ್ಕೊಂಡು ಮತ್ತೆ ಇನ್ನೊಂದು ಕೇಸು ಅಂತಂದ್ರೆ ಲೈಫ್ ಲಾಂಗ್ ಅದು ಮರೆಯಲಾಗದಂತೆ ಇರೋದೇ ಒಂದ್ ಲೈಫ್ ಬ್ರದರ್.
ಹ್ಮ್
ಅದ್ರಲ್ಲಿ ನೋವು ನ್- ಅಳು ಇದೇ ಆಗೋದ್ರೆ.
ಹ್ಮ್ ಬ್ರೋ ಆಲ್ಮೋಸ್ಟ್ ನನ್ನ ಲೈಫಲ್ಲಿ ಏನೇನ್ ಮಾಡ್ಬಾರ್ದು ಅನ್ಕೊಂಡು ಅದೆಲ್ಲ ಆಗ್ಬಿಟ್ಟಿದೆ ಬ್ರೋ.
ಹ್ಮ್
ನನ್ನ ನನ್ನ ಮೇಲೆ ಕೇಸ್ ಹಾಕಿದ್ರು, ಯಾರೋ ಮಾಡಿ ತಪ್ಪು ನನ್ನ ಮೇಲೆ ಕೇಸ್ ಹಾಕ್ಬಿಟ್ಟಿದ್ರು ಬ್ರೋ ಏರಿಯಾದಲ್ಲಿ.
ಹ್ಮ್ ಹ್ಮ್
ಸರಿ, ಅವಾಗೂ ನಾನು ಕೇಸ್ ಕ್ಲಿಯರ್ ಮಾಡ್ಕೊಂಡೆ.
ಹ್ಮ್
ನನ್ನ ಮೇಲೆ ಇವಾಗ ಕೂಡ ಎರಡ್ ಮೂರ್ ಕೇಸ್ ಐತೆ ಬ್ರೋ, ಪಿಟಿ ಕೇಸ್ ಎಲ್ಲ ಐತೆ ನನ್ನ ಮೇಲೆ ಹಾಕ್ಬಿಟ್ಟಿದ್ರು.
ಹ್ಮ್ ಹ್ಮ್
ಅವಾಗೆಲ್ಲ ಕ್ಲಿಯರ್ ಮಾಡ್ಕೊಂಡೆ. ಯಾರೋ ಮಾಡಿದ ತಪ್ಪುಗಳಿಗೆ ನನ್ನ ಸ್ಟೇಷನ್ಗೆಲ್ಲ ಹೋಗ್ಬಿಟ್ಟು ಬಂದೆ ಬ್ರೋ. ನನ್ನ ಫ್ರೆಂಡ್ ಹೊಡೆದ್ಬಿಟ್ಟು ಒಬ್ಬನ ಮರ್ಡ್ರೆ ಮಾಡ್ಬಿಟ್ಟು ಅವನು ಅಬ್ಸ್ಕೆಂಡ್ ಆಗಿದ್ದ ಅಂತ ಹೇಳ್ಬಿಟ್ಟು ಅವನಿಗೋಸ್ಕರ ನಾನು ಹೋಗಿ ಎರಡು ತಿಂಗಳು ಜೈಲಲ್ಲೆಲ್ಲ ಇದ್ಬಿಟ್ಟು ಬಂದೆ.
ಹ್ಮ್
ಹ್ಮ್ ಆದ್ರೆ ಲಾಸ್ಟ್ಗೆ ತಿರ್ಗಾ ಹೆಸರು ಬಂದಿದ್ದು ನನ್ನ ಮೇಲೇನೆ ಬಂದ್ಬಿಡ್ತು.
ಅದೇ ಹೇಳಲ್ವಾ, ಯಾರೋ ಮಾಡೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅಂದಂಗ ಆಗೋಗುತ್ತೆ.
ಹ್ಮ್
ಸುಮ್ನೆ ನೀವು ಎಲ್ಲದಕ್ಕೂ ಮುಂದೆ ಹೋಗಿ ಮತ್ತೆ ನೀವು ಲೈಫ್ನ ಸ್ಪಾಯ್ಲ್ ಮಾಡ್ಕೊಂಡು ಆ ಹುಡ್ಗಿಗೋಸ್ಕರ ಲೈಫ್ನ.
ನಾನು ಇವಳ ಜೊತೆ ಮಾತಾಡುವಾಗ ಬ್ರೋ, ಮಾತಾಡ್ತಾ ಮಾತಾಡ್ತಾ ಇವಳನ್ನ ಯಾರೋ ಏನೋ ಮಾ ಬೈದ್ ಬಿಟ್ಟಿದ್ರಲ್ಲ, ಅವ್ರು ನೋಡೋಕೆಲ್ಲ ಎಷ್ಟೋ ಸರಿ ಹೋಗ್ಬಿಟ್ಟಿದ್ದೆ ಬ್ರೋ.
ಹ್ಮ್ ಹ್ಮ್
ಹ್ಮ್
ಹೇಳ್ತಿಲ್ವಾ ಹುಡ್ಗಿರ್ ಮನ್ಸು ಹಂಗೆ.
ಅಷ್ಟೆಲ್ಲ ಇದ್ದು ಕೂಡ ಬಟ್ ಇವಳು ಯಾಕೆ ಹಿಂಗ್ ಮಾಡ್ಬಿಟ್ಲು ಅಂತಾನೆ ನನ್ಗೆ ಗೊತ್ತಿಲ್ಲ ಬ್ರೋ. ನನಗೆ ಒಂದು ಡೌಟ್ ಬ್ರೋ, ಇವಾಗ ಅವಳಿಗೆ ನನ್ ಬೇಡ ಅಂತ ಅನ್ಸಿದ್ಮೇಲೆ ನಾನು ಕರ್ದಿದ ತಕ್ಷಣ ಅವಳು ಬರ್ಬಾರ್ದು ಬ್ರೋ ನನ್ನ ಹತ್ರಗೆ.
ಹ್ಮ್ ಹ್ಮ್ ನಾನು ಅದೇ ಹೇಳ್ತಾ ಇಲ್ವಾ ಬ್ರದರ್.
ಹ್ಮ್ ನಾನು ಬರ್ಡೇ ದಿನ ಅವಳು ಬಂದ ಮೇಲೆ ನಾನು ಕೇಳಿದೆ ಬ್ರೋ, ಬರಕ್ ಮುಂಚೆ ನಾನು ಏನು ಕೇಳಿಲ್ಲ ಅವಳನ್ನ.
ಏನ್ ತಪ್ಪು? ಹ್ಮ್
ಸರಿ, ನಾನು ಕೋಲಾರ್ಗೆ ಹೋದೆ. ನಾನು ನನ್ನ ಫ್ರೆಂಡ್ಸ್ ಒಂದು ಮೂವರು ಹೋಗಿದ್ವಿ ಕೇಕ್ ಕಟ್ ಮಾಡಿಸ್ಬೇಕು ಅಂತ.
ಹ್ಮ್
ಸರಿ, ಕೇಕ್ ಕಟ್ ಮಾಡ್ಸೋಕೆಲ್ಲ ಹೋದ್ವಿ. ಕೇಕ್ ಎಲ್ಲ ಇಸ್ಕೊಬಂದು ಕೇಕ್ ಸೆಲೆಬ್ರೇಟ್ ಕೂಡ ಆಗ್ಬಿಡ್ತು ಬ್ರೋ.
ಹ್ಮ್
ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಔಟ್ ಸೈಡ್ ಇದ್ರು. ನಾವು ನಮ್ ರೆಗ್ಯುಲರ್ ಬೇಕರಿ ಒಂದಿದೆ ಬ್ರೋ.
ಹ್ಮ್
ಆ ಬೇಕರಿಗೆ ಹೋಗ್ಬಿಟ್ರೆ ನಮ್ದೇ. ಆ ಬೇಕರಿದಲ್ಲಿ ಎಲ್ಲರೂ ಗೊತ್ತು.
ಹ್ಮ್
ರೆಗ್ಯುಲರ್ ದಿನಕ್ಕೆ ಒಂದ್ ಎರಡ್ ಮೂರ್ ಸರಿ ಆ ಬೇಕರಿಗೆ ಹೋಗ್ತಾ ಇದ್ವಿ ನಾವು.
ಹ್ಮ್
ಆ ಬೇಕರಿಗೆ ಹೋದ್ರೆ ನಮ್ಗೆ ಜಾಸ್ತಿ ಫ್ರೀಡಮ್ ಇರುತ್ತೆ. ಆ ಬೇಕರಿಗೆ ಹೋಗಿ ಮೇಲೆ ಮೇಲೆ ಫ್ಲೋರ್ ಒಂದು ನಾಲ್ಕನೇ ಫ್ಲೋರ್ ಎಲ್ಲ ಕುತ್ಕೊಂಡಿದ್ವಿ ಇಬ್ರೇ ಬ್ರೋ. ನನ್ನ ಫ್ರೆಂಡ್ಸ್ ಎಲ್ಲ ಕೆಳಗಡೆ ಇದ್ರು.
ಹ್ಮ್
ನಾನು ಅವಳು ಕುತ್ಕೊಂಡ್ ಮಾತಾಡ್ತಾ ಇದ್ವಿ.
ಹ್ಮ್.
ಹತ್ಕೊಂಬಿಟ್ಲು. ಏನಕ್ಕೆ ಕಲ್ತಿದೆ ಅಂತ ಹೇಳಿದ್ರೆ, ಏನಿಲ್ಲ, ಹಂಗೆ ಸ್ವಲ್ಪ ಏನೋ ನಿನ್ನ ನೋಡಿದ ತಕ್ಷಣ ಒಂಥರ ಫೀಲ್ ಆಯ್ತು ಅಂದ್.
ಹ್ಮ್.
ಸರಿ ಬಿಡು ಅಂತ ನಾನು ಸೈಲೆಂಟ್ ಆಗಿದ್ದೆ. ಆಮೇಲೆ ಹ್ಮ್, ಸರಿ ಹೋಗ್ತೀನಿ ಅಂದ್ಲು. ಅವಾಗ ನಾನು ನಿನ್ನ ಹತ್ರ ಒಂದು ಒಂದು half an hour time time spend ಮಾಡ್ಬೇಕು, ನನ್ನ ಹತ್ರ ಮಾತಾಡ್ಬೇಕು ಸ್ವಲ್ಪ ಪರ್ಸನಲ್ ಆಗಿ.
ಹ್ಮ್.
ಅವಾಗ ಕೇಳ್ದೆ ಬ್ರೋ, ನಿನಗೆ ನಾನು ಬೇಡ ಬೇಡ ಅಂತೀಯಲ್ಲ, ನನ್ ಬೇಡ ಅಂತ ಹೇಳಿದ್ಮೇಲೆ ನಾನು ವಿಶ್ ಮಾಡ್ದೆ ನೀನು ಅಪ್ಸೆಟ್ ಮಾಡಿರ್ಬಾರ್ದಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ನಾನು ಕಾಲ್ ಮಾಡಿದೆ ಟ್ವೆಲ್ ಓ ಕ್ಲಾಕ್ ನೀನು ಕಾಲ್ ರಿಸೀವ್ ಮಾಡಬಾರ್ದಾಗಿತ್ತು.
ಹ್ಮ್.
ನಾನು ಕರೆದಿದ ತಕ್ಷಣ ನೀನ್ ಹೆಂಗ್ ಬಂದ್ಬಿಟ್ಟೆ ನನ್ನ ನಂಬಿ?
ಹ್ಮ್.
ನಾನ್ ನೀನ್ ನೀನೇನಂದ್ರೆ ನನ್ಗೆ ಗೊತ್ತು.
ಹ್ಮ್.
ನಿನ್ ನಿನ್ನ ಬಿಟ್ಟಿರಾಗ ನನ್ನ ಕೈಲಿ ಆಗ್ತಾ ಇಲ್ಲ, ಬಟ್ ಆದ್ರೂ ನಾನು ತಡ್ಕೊಂಡಿದ್ದೀನಿ ಅಷ್ಟೇ.
ಹ್ಮ್.
ನಾನು ಎಷ್ಟು ಕಷ್ಟ ಪಡ್ತಾ ಇದ್ದೀನಿ ಅಂತ ನನಗೆ ಮಾತ್ರನೇ ಗೊತ್ತು ಅಂತ ಏನೇನೋ ಹೇಳಿದ್ಲು.
ಹ್ಮ್.
ನನಗೆ ನೀನು ಫಿಸಿಕಲ್ ಅದೇನೇನೋ ಹೇಳ್ಬೇಡ ನನಗೆ, ನಾನು ಕೇಳಿದಕ್ಕೆ ಮಾತ್ರ ಉತ್ತರ ಹೇಳು.
ಹ್ಮ್.
ನೀನ್ ನಾನು ಬೇಡ ಅಂತ ಹೇಳಿದ್ಮೇಲೆ ನಾನು ನಾನು ಕರೆದಿದ ತಕ್ಷಣ ಏನಕ್ಕೆ ಬಂದೆ ನೀನು ಹೇಳು?
ಹ್ಮ್.
ನಂಗೆ ನಿನ್ನ ನೋಡ್ಬೇಕು ಅನಿಸ್ತಾ ಇತ್ತು, ಬಟ್ ನೀನ್ ನನ್ ನಾನ್ ಕರೆದ್ರೆ ನೀನ್ ಎಲ್ಲೂ ಬರಲ್ಲ ಅಂತ ಅಂದ್ಬಿಟ್ಟು
ಹ್ಮ್. ಹ್ಮ್.
ನಾ ಅದಕ್ಕೆ ನೀನ್ ಕರೆದಿದ ತಕ್ಷಣ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದು ಅಂದ್ಲು.
ಹ್ಮ್.
ನೀನೇನು ಹೇಳಕ್ ಆಗಲ್ಲ ಬಿಡು, ನಾನೇ ಸೈಲೆಂಟ್ ಆಗಿ ಹೋಗ್ಬಿಟ್ಟು ಸರಿ ಬಾಮ್ಮ ಕರ್ಕೊಂಡ್ ಹೋಗ್ಬಿಡ್ತೀನಿ. ಡೈರೆಕ್ಟ್ ಆಗಿ ಕರೆಕ್ಟ್ ಆಗಿ ನಾನೇ ಕರ್ಕೊಂಡ್ ಅವ್ರ ಮನೆ ಹತ್ರನೇ ಬಿಟ್ಟೆ ಬ್ರೋ.
ಹ್ಮ್.
ಹ್ಮ್.
ಇಷ್ಟೆಲ್ಲ ಆಗಿನೂ ನಿನ್ನ ಡೈವರ್ಸ್ ಕೊಡಲ್ಲ ಅಂತಂದ್ರೆ ಅರ್ಥ ಮಾಡ್ಕೊಂಡು ಲೈಫ್ ನ ಲೀಡ್ ಮಾಡೋದನ್ನ ಇವಾಗಿಂದ ಆದ್ರೂ ಟ್ರೈ ಮಾಡಿ.
ಹ್ಮ್
ಬಟ್ ಕಷ್ಟ ಅನ್ಸ್ಬೋದು, ಬಟ್
ಬ್ರೋ, ನಾನು ಇವಾಗಿನಿಂದನಲ್ಲ ಬ್ರೋ, ನಾ ಅವಳು ನಾನು ಸ್ವಲ್ಪ ಇಂಗ್ರೋ ಇಂಗ್ರೋನ್ ಮಾಡ್ದಾಗ್ನಿಂದ ನಾನು ಟ್ರೈ ಮಾಡ್ತಾ ಇದ್ದೆ.
ಹ್ಮ್. ಹ್ಮ್.
ಬಿಟ್ಬಿಡ್ಬೇಕು ಬಿಟ್ಬಿಡ್ಬೇಕು ಅಂತ ಎಷ್ಟೆಷ್ಟೋ ಟ್ರೈ ಮಾಡ್ದೆ ಬ್ರೋ.
ಹ್ಮ್.
ಬಟ್ ನನ್ನ ಕೈಲಿ ಬಿಡಕ್ ಆಗಿಲ್ಲ ಬ್ರೋ.
ಇವಾಗ ಆಗ್- ಆಗುತ್ತಾ ಇಲ್ವಾ?
ಹ್ಮ್?
ಇವಾಗ ಆಗುತ್ತಾ ಇಲ್ವಾ ಅಂತ ಬಿಡಕ್ಕೆ?
ಅದೇನ್ ಆಗ್ತಾನೆ ಇಲ್ಲ ಬ್ರೋ ನನ್ ಕೈಲಿ.
ಬಿಡಕ್ಕೆ
ಅದು ಇನ್ನು ಇನ್ನು ಮುಂದೆ ಕೂಡ ಆಗುತ್ತೋ ಇಲ್ವೋ, ನಾನು ಜಾಸ್ತಿ ಟ್ರೈ ಮಾಡ್ದೆ ಬ್ರೋ.
ಹ್ಮ್.
ಟ್ರೈ ಮಾಡಿದ್ರು ದೂರ ಹೋಗ್ಬೇಕು ಅಂತ ಎಷ್ಟು ಟ್ರೈ ಮಾಡ್ತೀನೋ ಅಷ್ಟು ಹತ್ರ ಆಗ್ತಾ ಇದೀನಿ ಹೊರತು ದೂರ ಮಾತ್ರ ಆಗ್ತಾ ಇಲ್ಲ. ಫಸ್ಟ್ ಎಲ್ಲ ನನ್ಗೆ ದಿನಕ್ಕೆ ಒಂದ್ಸರಿ ಎರಡ್ ಸರಿ ಕಾಲ್ ಮಾಡ್ತಾ ಇದ್ಲು.
ಹ್ಮ್.
ಇವಾಗ ಬರ್ತಾ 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 ಅವಳೇ ನನ್ಗೆ ಜಾಸ್ತಿ ಸರಿ ಕಾಲ್ ಮಾಡ್ತಾ. ನಾನು ಸ್ವಲ್ಪ ಟೈಮ್ ಸಿಕ್ಕಿದ್ರೆ ನಾನು ಅವಳಿಗೆ ಕಾಲ್ ಮಾಡಿ ಮಾತಾಡ್ತೀನಿ. ನನಗೆ ಆಫೀಸಲ್ಲಿ ಸ್ವಲ್ಪ ಫ್ರೀ ಒಂದ್ ಹತ್ತು ನಿಮಿಷ ಫ್ರೀ ಸಿಕ್ಕಿದ್ರೇನು ನಾನು ಫಸ್ಟ್ ಕಾಲ್ ಮಾಡಿ ಮಾತಾಡೋದೇ ಅವಳ ಹತ್ರ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹ್ಮ್ ಅಷ್ಟು ಹತ್ರ ಆಗ್ಬಿಟ್ಟಿದೀವಿ. ತಿರ್ಗಾ ಅದ್ ಏನಾಗುತ್ತೋ ಏನೋ ಗೊತ್ತಾಗ್ತಾನೆ ಇಲ್ಲ ನನ್ಗೆ. ನನ್ ಕಸನ್ ಒಂದ್ ಮಾತಂದ ಬ್ರೋ, ನನ್ನ ಒಂದ್ ಹುಡುಗಿ ಏಳು ವರ್ಷದಿಂದ ಇಷ್ಟ ಪಡ್ತಾ ಇದ್ಲು.
ಹ್ಮ್. ಹ್ಮ್.
ನಾನ್ ಜಸ್ಟ್ ಫ್ರೆಂಡ್ ಆಗಿದ್ದೆ.
ಹ್ಮ್.
ಅಷ್ಟು ವರ್ಷ ಇಷ್ಟಪಟ್ಟು ನೀನೇ ಬೇಕು ಅಂತ ಕೂತ್ಕೊಂಡ್ಲು. ಅವಾಗ ನೀನ್ ಹುಡ್ಗಿನ್ ಮೋಸ ಮಾಡ್ಬಿಟ್ಟೆ, ನಿನ್ ಬಿಟ್ಬಿಟ್ಟೆ ಸೈಲೆಂಟ್ ಆಗಿ ಬೇಡ ಅಂತ ಹೇಳ್ಬಿಟ್ಟು.
ಹ್ಮ್.
ಇವಾಗ ಎರಡು ವರ್ಷದಿಂದ ಮೂರ್ ವರ್ಷದಿಂದ ಜಾಸ್ತಿ ಕ್ಲೋಸ್ ಆಗ್ತಾ ಇದೀರಾ.
ಹ್ಮ್.
ಆ ಹುಡುಗಿನ ಯಾಕೆ ನಿನ್ ಕೈಲಿ ಬಿಟ್ಟಿರಕ್ ಆಗ್ತಾ ಇಲ್ಲ?
ಹ್ಮ್.
ನನಗೆ ಅದು ಉತ್ತರನೇ ಬಂದಿಲ್ಲ ಬ್ರೋ ಬಾಯಲ್ಲಿ ಏನಂತ.
ಅದು ಟ್ರೂ ಆಗಿ ಲವ್ ಮಾಡಿರೋರ್ಗೆ ಮಾತ್ರ ಗೊತ್ತಿರುತ್ತೆ.
ಹ್ಮ್.
ಬಟ್ ತೀಟೆ ತೀರ್ಸ್ಕೊಂತಾರಲ್ಲ ಅಂತವ್ರಿಗೆಲ್ಲ ಏನು ಗೊತ್ತಾಗಲ್ಲ.
ಹ್ಮ್.
ಬಟ್ ನೀವಿರೋ ಜಾಗೃತಿಯಲ್ಲಿ, ನೀವಿರೋ ಹುಷಾರಲ್ಲಿ ನೀವಿರಿ. ಯಾವುದೇ ಕಾರಣಕ್ಕೂ ಯಾರನ್ನು ನಂಬಕ್ ಹೋಗ್ಬೇಡಿ.
ಹ್ಮ್. ಬ್ರೋ, ನಿಮ್ಗೆ ಅನ್ಸ್ದಂಗೆ ನಂದು ಟ್ರೂ ಲವ್ ಅನ್ಸುತ್ತಾ ಇಲ್ಲ ಫೇಕ್ ಲವ್ ಅನ್ಸುತ್ತಾ ಬ್ರೋ?
ಟ್ರೂ ಲವ್ ಅನ್ಸುತ್ತೆ ಬರಲ್ಲ. ಬಟ್ ಫೈನಲಿ ಒಂದ್ ಡೇ ಇರುತ್ತಲ್ಲ, ಕೇಸ್ ಎಲ್ಲ ನಿಂತ್ಕೊಳೋದು ಹುಡುಗಿರ ಮೇಲೆನೆ.
ಹ್ಮ್. ಹ್ಮ್. ಹ್ಮ್.
ಅವ್ರ ಎಸ್ ಅಂದ್ರೆ ಎಸ್, ನೋ ಅಂದ್ರೆ ನೋ.
ಹಾ ಬ್ರೋ.
ಎಷ್ಟೇ ಟ್ರೂ ಲವ್ ಮಾಡಿರು, ಆ ಸೊಸೈಟಿಗೆ ಹುಡುಗರ್ಗ್ ಗೊತ್ತಿರುತ್ತೆ ಟ್ರೂ ಲವ್ ಅಂತ, ಹುಡುಗಿರಿಗೂ ಗೊತ್ತಿರುತ್ತೆ.
ಹ್ಮ್. ಹ್ಮ್.
ಫೈನಲಿ ಒನ್ ಡೇ ಅಪ್ಪನಿಗೋಸ್ಕರನೋ ಅಮ್ಮನಿಗೋಸ್ಕರನೋ ಬಿಟ್ಟು ಅವರು ಇಲ್ಲ ನಾನ್ ಮಾಡ್ತಾ ಇಲ್ಲ ಎಲ್ಲ
ಬ್ರೋ, ಒನ್ ಇಯರ್ ಬ್ಯಾಕು ಶಿವರಾತ್ರಿಗೆ ಶಿವರಾತ್ರಿಗೆ ನಮ್ ನಮ್ ಕಡೆ ಒಂದು ಜಾತ್ರೆ ಆಗುತ್ತೆ ಬ್ರೋ.
ಹ್ಮ್.
ನೀವು ಕೇಳಿರ್ತೀರ ಅನ್ಸುತ್ತೆ, ಶಿವರಾತ್ರಿಗೆ ಗ್ರ್ಯಾಂಡ್ ಫೆಸ್ಟಿವಲ್ ಆಗುತ್ತೆ ಬ್ರೋ.
ಹ್ಮ್.
ಅವಳು ಹೇಳ್ತಾನೆ ಇದ್ಲು ಬ್ರೋ ನನ್ಗೆ, ನಾನು ಯಾವತ್ತನ ಒಂದಿನ ನಾನು ಶಿವರಾತ್ರಿ ದಿನ ನಾನು ಕರ್ಕೊಂಡು ಹೋಗ್ಲೇಬೇಕು ಅಂತ.
ಹ್ಮ್. ಹ್ಮ್.
ಅವ್ರ ಏರಿಯಾಗೆ ಹೋಗ್ಬಿಟ್ಟಿದ್ದೆ ಬ್ರೋ.
ಹ್ಮ್.
ಬೆಳಿಗ್ಗೆ ಏಳು ಗಂಟೆಗೆ ಅವ್ರ ಏರಿಯಾಗೆ ಹೋಗಿದೆ.
ಹ್ಮ್.
ಏಳುವರೆ ನನ್ನ ಮೀಟ್ ಮಾಡಿದ್ಲು ಬ್ರೋ.
ಹ್ಮ್.
ಸ್ನಾನ ಎಲ್ಲ ಮಾಡ್ಕೊಂಡು, ನಾನು ಕೊಡ್ಸಿರೋ ಬಟ್ಟೆ ಹಾಕೊಂಡು ರೆಡಿ ಆಗ್ಬಿಟ್ಟು ಮನೆಯಿಂದ ಆಚೆ ಕಡೆ ಬಂದ್ಲು.
ಹ್ಮ್.
ಟಕ್ಕಂತ ಅವ್ರ ತಮ್ಮ ನೋಡ್ಬಿಟ್ಟ ಬ್ರೋ ನನ್ನ ಅವಳನ್ನ.
ಹ್ಮ್.
ನೋಡ್ಬಿಟ್ಟು ಅವಾಗ್ಲೇ ಫೋನ್ ಮಾಡಿ ಅವ್ರ ಅಪ್ಪ ಅವ್ರ ಮಗೆಲ್ಲ ಹೇಳ್ಬಿಟ್ಟ ಬ್ರೋ ಅವನು.
ಹ್ಮ್. ಹ್ಮ್.
ಹಿಂಗಿ ಯಶೋ.
ಹ್ಮ್.
ಹ್ಞೂ, ನನ್ನ ಕೇಳಿದ್ರು ಅವರು.
ಹ್ಮ್.
ಹೌದು, ನಾನು ಕರ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ ಇವಾಗ, ನಾನು ಡೈರೆಕ್ಟ್ ಆಗಿ ಹೇಳ್ಬಿಟ್ಟೆ.
ಹ್ಮ್.
ಬೆಳಿಗ್ಗೆ ಹೋದವರು ಈವ್ನಿಂಗ್ ಹತ್ತು ಗಂಟೆ ಆದ್ರೂ ನಾನು ಕರ್ಕೊಂಡು ಹೋಗ್ಬಿಟ್ಟಿಲ್ಲ ಬ್ರೋ ಮನೆಗೆ.
ಹ್ಮ್.
ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ಲು.
ಹ್ಮ್.
ಸರಿ ಅಂತ ಹೇಳ್ಬಿಟ್ಟು ಅವ್ರ ಮನೇಲಿ ಆಮೇಲೆ ಮನೆ ಹತ್ರ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬಂದ್ಬಿಟ್ಟೆ ನಾನು.
ಹ್ಮ್.
ಸರಿ, ಒಂದ್ ಅವ್ರ ಅಪ್ಪ ಅವ್ರ ಅಮ್ಮ ಎಲ್ಲ ಏನು ಮಾತಾಡ್ಸಿಲ್ಲ.
ಹ್ಮ್.
ಸೈಲೆಂಟ್ ಆಗಿ ಇದ್ರು. ನಾನು ಸೈಲೆಂಟ್ ಆಗಿ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ನನ್ನ ಪಾಡ್ ಸೈಲೆಂಟ್ ಆಗಿ ಬಂದ್ಬಿಟ್ಟೆ.
ಇದು ಅವ್ರ ಹಸ್ಬೆಂಡ್ ಗೊತ್ತಾ?
ಎಲ್ಲಾ ಗೊತ್ತು ಬ್ರೋ. ನನ್ ಜೊತೆ ಹೆಂಗ್ ಹಿಂಗ್ ಇದ್ದದ, ಎಲ್ಲೆಲ್ಲಿ ಸುತ್ತಾಡಿ ಬ್ರೋ.
ಹ್ಮ್.
ಅವಳು ನನ್ ಸುತ್ತಾಡಿರೋ ಜಾಗ ಸುತ್ತಾಡಿರೋ ಜಾಗನೇ ಇಲ್ಲ ಅನ್ಕೋ ಬ್ರೋ.
ಹ್ಮ್.
ಹ್ಮ್. ಇಲ್ಲಿ ಬ್ಯಾಂಗ್ಳೂರಲ್ಲಿ ಅಲ್ಸೂರ್ ಹತ್ರ ಒಂದ್ ಲೇಕ್ ಇದೆ.
ಹ್ಮ್.
ಅಲ್ಸೂರ್ ಲೇಕ್.
ಹ್ಮ್, ಗೊತ್ತು.
ಅಲ್ಲಿ ಕಾಳಿಯಮ್ಮ ದೇವಸ್ಥಾನ ಇದೆ, ಗೊತ್ತಾ ಬ್ರೋ?
ಹ್ಮ್ ಹ್ಮ್.
ಆ ದೇವಸ್ಥಾನಕ್ಕೆ ವೀಕ್ಲಿ ವೀಕ್ಲಿ ಒಂದ್ಸರಿ ಒಂದ್ಸ್ ಬರ್ತಾ ಇದೀವಿ ನಾವು.
ಹ್ಮ್.
ಅಲ್ಲಿ ನನ್ನ ಫ್ರೆಂಡ್ ಅವ್ರ ಮಮ್ಮಿನೇ ಬ್ರೋ ಪೂಜಾರಿ.
ಹ್ಮ್.
ಅಲ್ಲಿ ಬಂದು ವೀಕ್ಲಿ ವೀಕ್ಲಿ ಒನ್ಸ್ ಪೂಜೆ ಮಾಡ್ಕೊಂಡು ನಾವು ಹೋಗ್ತಾ ಇದ್ದಿದ್ದು.
ಹ್ಮ್.
ಎಲ್ಲ ಗೊತ್ತಿತ್ತು ಬ್ರೋ.
ಹ್ಮ್.
ಅವನಿಗೂ ಗೊತ್ತು ಬ್ರೋ. ಇವಾಗ ಕೂಡ ನನ್ನ ಜೊತೆ ಮಾತಾಡ್ತಾ ಇದಲ್ಲ ಇಲ್ಲ ಅಂತ ನನ್ಗೆ ಗೊತ್ತಿಲ್ಲ.
ಹ್ಮ್.
ಬಟ್ ರೀಸೆಂಟ್ ಆಗಿ ನನ್ನ ಹತ್ರ ಮಾತಾಡ್ತಾ ಇದ್ದೆಲ್ಲ ಗೊತ್ತು ಬ್ರೋ ಅವ್ನಿಗೆ.
ರೀಸೆಂಟ್ ಆಗಿ ಮಾತಾಡೋದಿಲ್ಲ ಗೊತ್ತು.
ಹ್ಮ್, ಎಲ್ಲ ಗೊತ್ತಿತ್ತು.
ಹ್ಮ್.
ನನ್ ಜೊತೆ ನನ್ ಡೈರೆಕ್ಟ್ ಆಗಿ ನೋಡಿದ್ದೇನೆ ಬ್ರೋ ಅವನು ನನ್ನ ಅವಳನ್ನ ಗಾಡಿಯಲ್ಲಿ ಕರ್ಕೊಂಡು ಹೋಗುವಾಗ.
ಹ್ಮ್. ಹ್ಮ್.
ಅವಾಗ ಕೂಡ ನನ್ ನನ್ನ ಅವನು ಗಾಡಿ ನಿಲ್ಸಿ ನಾನು ಒಂದು ಮಾತು ಕೇಳಿಲ್ಲ ಬ್ರೋ ಇದುವರೆಗೂ.
ಹ್ಮ್.
ನಾನು ಕರ್ಕೊಂಡೋಗಿ ಬಿಟ್ಮೇಲೆ ಅವಳನ್ನ ಹೊಡೆದಿದ್ದಾನೆ.
ಹ್ಮ್.
ನನ್ನ ಮುಂದ್ಗಡೆ ಮಾತ್ರ ಏನು ಕೇಳಿಲ್ಲ ಅವನು.
ಯಾಕಂದ್ರೆ ತಪ್ಪಿರೋದು ಹುಡುಗಿದೆ ಅಲ್ವಾ, ಇನ್ನೇನೇನು ಕೇಳ್ತಾನೆ.
ಹ್ಮ್.